ಎಲ್ಲ ಚಾಲು ಆಗಿ ಈಗ ಒಂದೊಂದು ವರ್ಷ ಅದು. ಸುಳ್ಳಿಗೆ ಯಾವಾಗಲೂ ಸುಖ ಸಿಗುವುದಿಲ್ಲ.
ಹಾಂ ಹಾಂ
1971ರ ನಮ್ಮ ಮುತ್ಯಾರು ಮಾಡಿದ ಅಂಗಡಿ ಐತಿ ಇದು.
ಓ
ಈಗ ಮಾಡಿದ ದಿವ್ಸನ ರೀ 22 ಕಿಲೋ ಕಡ್ಲಿ ಹಿಟ್ಟು ನುರಿತ್ರಿ. ಅದು 20 ರೂಪಾಯಿ ಹಿಡ್ಕೊಂಡು ಸ್ಟಾರ್ಟ್ ಆಗಿದ್ದು ಮುಂದೆ 25 ಆತ್ರಿ.
20.
ಸರ್ ನೋಡ್ರಿ, ಊಟ ಮಾಡತ್ತೀವಿ ಈಗ.
ಹಾಂ ರೀ.
ಎರಡು ಚಪಾತಿ ಊಟ ಮಾಡಿದ್ವಿ, ಇನ್ನ ಊಟ ಮಾಡ್ಬೋದು ಸರ್. ಏನ.
ನೋಡಿ ಫ್ರೆಂಡ್ಸ್, ನಾವೀಗ ಹೋಗ್ತಾ ಇದ್ದೀವಿ ವಿಜಯಪುರದಿಂದ 14 ಕಿಲೋಮೀಟರ್ ದೂರದಲ್ಲಿರುವ ಬಿಜಾಪುರ ಜಿಲ್ಲೆಯ ಬಬಲೇಶ್ವರ ತಾಲೂಕಿನ ಸಾರವಾಡ ಗ್ರಾಮದಲ್ಲಿರುವ ಅಜ್ಜಿ ಹೋಟೆಲ್ ಎಂದೇ ಫೇಮಸ್ ಆಗಿರುವ ಖಾನಾವಳಿಗೆ ಈಗ ನಾವು ಹೋಗ್ತಾ ಇದ್ದೀವಿ. ಕೇವಲ 50 ರೂಪಾಯಿದಲ್ಲಿ ಹೊಟ್ಟೆ ತುಂಬ ಜವಾರಿ ಊಟ, ಏನು ಬೇಕಾದರೂ ತಿನ್ನಿ. ಒಂದು ರೊಟ್ಟಿ ಅನ್ನ ಸಾರ ತಿಂದರೂ 50 ರೂಪಾಯಿ, 100 ರೊಟ್ಟಿ ಎಷ್ಟು ಬೇಕಷ್ಟು ಅನ್ನ ಸಾರ ತಿಂದ್ರೂ 50 ರೂಪಾಯಿ. ಅನ್ಲಿಮಿಟೆಡ್ ಊಟ ಮತ್ತು ಜವಾರಿ ಊಟ. ಸಾಕಷ್ಟು ಜಿಲ್ಲೆಗಳಿಂದ ಭಾಳಷ್ಟು ದೂರದಿಂದ ಇಲ್ಲಿ ಕಸ್ಟಮರ್ಗಳು ಅಜ್ಜಿ ಹೋಟೆಲ್ಗಂತಾನೆ ಬರ್ತಿರ್ತಾರೆ. ಇಲ್ಲಿ ಕೂಡ್ಲಿಕ್ಕೆ ಸಹಿತ ಜಾಗ ಇಲ್ಲ, ಅಷ್ಟೊಂದು ರಶ್ ಈ ಖಾನಾವಳಿಯಲ್ಲಿದೆ. ನೀವು ನೋಡ್ತಿದ್ದೀರಾ ಫ್ರೆಂಡ್ಸ್, ಈಗ ನಾವು ಒಳಗಡೆ ಹೋಗ್ತೀವಿ, ಅಜ್ಜಿನ ಇಂಟರ್ವ್ಯೂ ಮಾಡ್ತೀವಿ. ಮತ್ತು ಇಲ್ಲಿ ಎಷ್ಟು ಜನ ಊಟ ಮಾಡ್ತಿದ್ದಾರೆ, ಯಾವ ಥರ ಇಲ್ಲಿ ರಶ್ ಇದೆ, ಎಷ್ಟು ಜನ ಇಲ್ಲಿ ಬಂದು ಹೋಗ್ತಾರೆ, ಎಷ್ಟು ಜನ ಇಲ್ಲಿ ಕೆಲಸ ಮಾಡ್ತಾರೆ, ಹಾಗೂ ಯಾವ ಥರ ಇಲ್ಲಿ ಕಸ್ಟಮರ್ಗಳಿಗೆ ಊಟವನ್ನು ಕೊಡ್ತಾರೆ, ಯಾವ ಥರ ಕ್ವಾಲಿಟಿಯನ್ನು ಅವ್ರು ಪ್ರೊವೈಡ್ ಮಾಡ್ತಾರೆ, ಅದನ್ನೆಲ್ಲ ನೋಡಲಿಕ್ಕೆ ನಾವೀಗ ಸಾರವಾಡನ ಅಜ್ಜಿ ಹೋಟೆಲ್ನಲ್ಲಿದ್ದೀವಿ. ನೀವು ನೋಡ್ತಿದ್ದೀರಾ ಫ್ರೆಂಡ್ಸ್, ಎಷ್ಟು ಜನ ಊಟ ಮಾಡ್ತಿದ್ದಾರೆ, ಹೇಗೆ. ಒನ್ ಟೈಮ್ ಇವರು ಸರ್ವ್ ಮಾಡಬೇಕಾದ್ರೆ 15 ತಾಟನ್ನು ಹಚ್ತಾರೆ. ಇವರು ಯಾವುದೇ ರೀತಿಯಂಥ ಅಡ್ವಾನ್ಸ್ ಆಗಿ ಅಡುಗೆ ಮಾಡಿ ಇಡೋದಿಲ್ಲ. ಎಷ್ಟು ಜನ ಇಲ್ಲಿ ಬಂದಿದ್ದಾರೆ, ಎಷ್ಟು ರಶ್ ಇದೆ, ಕೂಡ್ಲಿಕ್ಕೆ ಸಹಿತ ಅವರಿಗೆ ಜಾಗ ಇಲ್ಲ. ಅಜ್ಜಿ ಅವರು ಕೂಡ ಈಗ ನಿಮ್ಮ ಎದುರು ಬರ್ತಾ ಇದ್ದಾರೆ, ನೀವು ನೋಡ್ತಿದ್ದೀರಿ. ಬನ್ನಿ ಫ್ರೆಂಡ್ಸ್, ಇಲ್ಲಿ ಯಾವ ಥರ ಅಡುಗೆ ಮಾಡ್ತಾರೆ, ಯಾವ ಥರ ಊಟವನ್ನು ಕೊಡ್ತಾರೆ, ಯಾವ ಥರ ಸರ್ವೀಸನ್ನು ಕೊಡ್ತಾರೆ, ಯಾವ ಥರ ಕಸ್ಟಮರ್ ಊಟ ಮಾಡ್ತಾರೆ, ಮತ್ತು ಇಲ್ಲಿ ಯಾವ ರೀತಿಯಾದಂಥ ಪಾರ್ಸಲ್ಗಳ ಹೋಗ್ತವೆ, ಯಾವ ಥರ ಆರ್ಡ್ರ್ ಇರುತ್ತೆ, ಆರ್ಡ್ರ್ ಇದ್ದವ್ರಿಗೆ ಯಾವ ಥರ ಕೊಡ್ತಾರೆ, ಯಾವ ಥರ ಅಡುಗೆ ಮಾಡ್ತಾರೆ, ಎಷ್ಟು ಜನ ಕೆಲ್ಸಕ್ಕೆ ಬರ್ತಾರೆ, ಇವರ ಪದ್ಧತಿ ಯಾವ ಥರ ಇದೆ, ಎಲ್ಲವನ್ನು ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್. ನೀವು ನೋಡ್ತಿದ್ದೀರ, ಅವ್ರು ಕೂತಲ್ಲಿಯೇ ಬಂದು ಈಗ ಅಜ್ಜಿಯವರು ಸ್ವಂತ ತಾವೇ ಬಂದು ಅಡುಗೆಯನ್ನು ನೀಡ್ತಾ ಇದ್ದಾರೆ. ಯಾರಿಗೆ ಯಾವ ರೀತಿ ಚಪಾತಿ ಬೇಕು, ಯಾರಿಗೆ ರೊಟ್ಟಿ ಬೇಕು, ಸ್ವತಃ ಅಜ್ಜಿನೇ ಬಂದು ಅಡುಗೆ ಮನೆಯಿಂದ ಚಪಾತಿಯನ್ನು ತಂದು ಕಸ್ಟಮರ್ಗೆ ನೀಡ್ತಾ ಇದ್ದಾರೆ. ನೀವು ನೋಡ್ತಿದ್ದೀರಿ ಇಲ್ಲಿ ಅಜ್ಜಿ, ಎಷ್ಟು ದಿನದಿಂದ ಚಾಲೂ ಮಾಡಿರಿ ನಿಮ್ಮ ಹೋಟೆಲ್ನ?
ಇದು ನಮ್ಮ ಹೋಟೆಲ್ 1971ರಾಗಿನಿಂದ ಸ್ಟಾರ್ಟ್ ಐತಿ.
ಹಾಂ
ಆದ್ರೆ ನಮ್ಮ ಮುತ್ಯಾರು, ನಮ್ಮ ಮಾಲಕರು
ಹಾಂ
ಚಾದ ಅಂಗಡಿ ಮಾಡ್ತಿದ್ರು ಅವರು, ಚಾದ ಅಂಗಡಿ ಮಾಡ್ತಿದ್ರು.
ಚಾದ ಅಂಗಡಿ ಮಾಡ್ತಿದ್ರು.
ನಾನು 2000ನೇ ಇಸ್ವಿ ಹಿಡ್ಕೊಂಡು ಖಾನಾವಳಿ ಚಾಲು ಮಾಡಿ, ಯಾಕಂದ್ರೆ 1971ರಾಗ ಸ್ಟಾರ್ಟ್ ಮಾಡಿ
2000. ಹಾ ಹಾ
ಅದು ನಡು ಒಂದು 20 ವರ್ಷ ನಮ್ಮ ಅಂಗಡಿ ಬಂದ್ಬಿಟ್ಟು ಬಂದಿತ್ತು.
20 ವರ್ಷ ಬಂದಿತ್ತು. ಹಾ
ಯಾಕೆ ಬಂದಿತ್ತಂದ್ರೆ ನಮ್ಮ ಅಂಗಡಿ ತೆಗ್ನ್ಯಾಗಿತ್ತು, ಹಿಂದೆ ತೆಗ್ನ್ಯಾಗಿತ್ತು, ತೆಗ್ನ್ಯಾಗಿತ್ತು.
ಹಾ ಹಾ ತೆಗನಾಗಿತ್ತು, ಯಾರಿಗೂ ಕಾಣ್ತಿರ್ಕಿಲ್ಲ.
ಮುಂದೆ ಹೊಸ ಹೊಸ ಅಂಗಡಿಗಳು ಮಾಡ್ಕೊಂಡ್ರು ರೋಡಿಗೆ.
ಹಾ
ಸಿಂಗಲ್ ರೋಡ್ ಇತ್ತು ಅವಾಗ,
ಹಾ ಹಾ ಇನ್ನೂ ಹೈವೇ ಆಗಿದ್ದಿಲ್ಲ.
ಆಗಿದ್ದಿಲ್ಲ. ಸಿಂಗಲ್ ರೋಡ್ ಇದ್ದಾಗ ಹೊಸ ಹೊಸ ಅಂಗಡಿ ಮಾಡ್ಕೊಂಡ್ರು. ನಮ್ಮ ತೆಗ್ನ್ಯಾಗಿತ್ತು.
ಹಾ
ನಮಗೆ ಅದನ್ನು ಮುಂದೆ ತರುವಷ್ಟು ಸಾಮರ್ಥ್ಯ ನಮ್ಮಲ್ಲಿ ಇದ್ದಿದ್ದಿಲ್ಲ.
ಹಾ ಭಾಳ ಬಡತನ ಪರಿಸ್ಥಿತಿ.
ಬಡತನ ಪರಿಸ್ಥಿತಿ, ಮಂದಿಯಲ್ಲಿ ದುಡಿದು ತಿನ್ನೋದು, ಆದ್ರೆ ಹಿಂಗೆ ಇಂಥ ಪರಿಸ್ಥಿತಿ ಇತ್ತು.
ಹಾ ಹಾ
ಮುಂದೆ 20 ವರ್ಷ ಆದ ನಂತರ ರೋಡ ಬಂದ್ಬಿಡ್ತು.
ಹಾ ಹಾ ಹಾ
ರೋಡ್ ಬಂತು. ರೋಡ್ ಬರೋಣ ಮುಂದಿನ ಅಂಗಡಿಗಳೆಲ್ಲ ಕಿತ್ಕೊಂಡು ಹೋಗಿಬಿಟ್ರು.
ಹಾ ಹಾ
ನನ್ನ ಅಂಗಡಿ ಎದುರಿಗೆ ರೋಡ್ ಬಂತು.
ಹಾ ಹಾ
ಆ ನಂತರ ನಾ ಏನು ಮಾಡೀನಿ, ಭಯಂಕರ ತೆಗ್ಗಿತ್ತದು.
ಹ್ಞೂ
ಆ ತೆಗ್ಗೆಲ್ಲ ತುಂಬಿಸ್ಕೊಂಡೆ, ಗರ್ಸಾಕಿ ತುಂಬಿಸ್ಕೊಂಡು ಅವರೇ ರೋಡ್ನವ್ರಿಗೆ ಅಪ್ಪ ಎಣ್ಣ ಅಂದು ಮಣ್ಣು ಒಗಸ್ಕೊಂಡು ಮಾಡಿ ತುಂಬಿಸ್ಕೊಂಡೆ.
ಹಾ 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 ಹಾ
ತುಂಬಿಸ್ಕೊಂಡು ನಂತರ 2000ನೇ ಇಸ್ವಿ ಹಿಡ್ಕೊಂಡು ನಾ 2000ಕ್ಕಿಂತ ಪೂರ್ವದಲ್ಲೇ ಮಾಡಿದ್ನಿ.
ಹಾ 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 ಹಾ
ಫಸ್ಟ್ ಚಾದ ಅಂಗಡಿ ಮಾಡಿದ್ದೆ ನಾನು. ನನಗದು ಚಾದ ಅಂಗಡಿಗೆ ಸರಿ ಅನ್ನಿಸ್ಲಿಲ್ಲ.
ಹಾ ಹಾ
2000ನೇ ಇಸ್ವಿ ಹಿಡ್ಕೊಂಡು ಖಾನಾವಳಿ ಸ್ಟಾರ್ಟ್ ಮಾಡಿದೆ.
2000 ಇಸ್ವಿಯಿಂದ ಖಾನಾವಳಿ ಸ್ಟಾರ್ಟ್ ಮಾಡಿರಿ.
12 ರೂಪಾಯಿ ಊಟ ಕೊಡಾತಿ, ಅನ್ಲಿಮಿಟ್ ಊಟ 12.
ಹಾ ಹಾ ಪ್ರಾರಂಭದಲ್ಲಿ 12 ರೂಪಾಯಿ ಊಟ.
ಈ ಖಾನಾವಳಿ ಸ್ಟಾರ್ಟ್ ಮಾಡ್ಬೇಕಾದ್ರೆ ನನ್ನ ಪರಿಸ್ಥಿತಿ ಹೆಂಗಿತ್ತಪ್ಪ ಅಂದ್ರೆ, ನನ್ನ ಚಹಾ ಸೋಸುವಷ್ಟು ಸಾಮರ್ಥ್ಯ ಇದ್ದಿದ್ದಿಲ್ಲ ನನ್ನ ಹತ್ರ.
ಹಾ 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 ಹಾ
ಚಹಾದ ಅಂಗಡಿ ಮಾಡಿದ್ನಲ್ಲ, ಚಹಾ ಸೋಸುವಷ್ಟು ನನ್ನ ಅಂತೇಳಿ ಏನೂ ಇದ್ದಿಲ್ಲ.
ಹಾ
ಒಂದು ದಿವಸ ನನ್ನ ದೊಡ್ಡ ಮಗ
ಹಾ
ನಾನು ಮಾತಾಡಿದೆ ಸಂಜೆನಾಗ, ತಮ್ಮ ನಿನ್ನ ಬಲ್ ರೊಕ್ಕ ಎಸದಾವ ಕೊಡು ಅಂತೇಳಿನಿ ಅವಾಗ.
ಹಾ ಹಾ
ಯವ್ವ ನನ್ನ ಬಲ್ಲಿ 7 ರೂಪಾಯಿ ಅದಾವ ಅಂದವ.
ಹಾ
ನನ್ನ ಬಲ್ಲಿ 10 ರೂಪಾಯಿ ಐತಮ್ಮ ಅಂದೆ ನಾನು.
ಹಾ
ನಾಳೆಗೆ ಮುಂಜಾನೆ 17 ರೂಪಾಯಿ ಮೇಲೆ ಅಂಗಡಿ ಸ್ಟಾರ್ಟ್ ಮಾಡೋನು ಅಂದೆ ನಾನು.
ಹಾ
ಚಾದ ಅಂಗಡಿ ಸ್ಟಾರ್ಟ್ ಮಾಡೋನು ಅಂದೆ. ಹೆಂಗೆ ಆಕೈತಿವ 17 ರೂಪಾಯಿ ಮೇಲೆ ಅಂದ.
ಹಾ
ಕೊಡ ನೀ ಅಷ್ಟ್ರ ಮೇಲೆ ಮಾಡ್ತೀನಿ ಅಂದೆ.
ಚಾಲೂ ಮಾಡೋಣ ಮಾಡ್ರಿ. ಹಾ
ಆದ್ರೆ ನಾಳೆಗೆ ತಿಲ್ಲಕ್ಕೇನು ಇಲ್ಲ ಆಕೈತಿವ, ನಾ ಅಂಗಡ್ಯಾಗ ಗಿರಾಕಿ ಬರ್ಲಿಕ್ಕಂದ್ರೆ ನಾವು ಉಪವಾಸ ಬೀಳೋದಾಕೈತಿ ಅಂದ.
ಹಾ
ನಾಳೆ ಒಂದು ದಿವ್ಸ ಉಪವಾಸ ಬೀಳೋನು ಕರೆ ಕೊಡು ಚಾಲು ಮಾಡ್ತೀನಿ.
ಹಾ
17 ರೂಪಾಯಿದಾಗ ಒಂದು ಅರ್ಧ KG ಸಕ್ರೆ,
ಹಾ
ಪಾವು ಚಹಾ ಪುಡಿ, ಒಂದು ಹಾಲಿನ ಪ್ಯಾಕೆಟ್ ತಂದು ನಾ ಚಹಾ ಸೋಸಿ.
ಹಾ ಹಾ ತೊಗೊಂಬಂದು ಚಾಲೂ ಮಾಡ್ರಿ.
ಚಹಾ ಸೋಸಿ ಅದು ಎಷ್ಟು ಕೂಡಿತಪ್ಪ,
ಹಾ ಹಾ
ಒಂದು ಕಿಟ್ಲಿ ಸೋಸಿದ್ದೆ 25 ರೂಪಾಯಿ ಕೂಡಿ.
ಹಾ
ಮತ್ತೊಂದು ಸೋಸಿನಿ 20 ರೂಪಾಯಿ ಕೊಡು, 45 ರೂಪಾಯಿ ಆಯ್ತು.
ಹಾಂ, ಟೀ ಅನ್ನ ಸಾರ ತಿಂದ್ರೂ 50 ರೂಪಾಯಿ.
45 ರೂಪಾಯಿದಿಂದ ಚುನ್ಮುರಿ
100 ರೊಟ್ಟಿ
ಅವ 50 ರೊಟ್ಟಿ ಉಂಡು ರೈಸ್ ಉಂಡ್ರು 50 ರೂಪಾಯಿ.
ಶೇಂಗಾ ಎಣ್ಣೆ ತಂದು ಚೂಡ ಮಾಡೀನಿ.
ತಗೊಂಬಂದ್ರಿ. ಹಾಂ,
ಅದನ್ನು ತೊಗೊಂಬಂದು ಅದನ್ನು ಮಾಡ್ಲತ್ತಾಗಿ ಅದು 150 ರೂಪಾಯಿ ಕೊಡ್ತು.
150 ರೂಪಾಯಿ ಬಂತು. ಹಾಂ
150 ರೂಪಾಯಿ ತೊಗೊಂಡು ಇಟ್ಕೊಂಡು ಸಂಜೆ ಮುಂದೆ ಅರ್ಧ ಕಿಲೋ ಎಣ್ಣೆ, ಅರ್ಧ ಕಿಲೋ ಹಿಟ್ಟ, 2 ರೂಪಾಯಿ ಅಜ್ವಾನ, 2 ರೂಪಾಯಿ ಸೋಡಾ ತಂದು ಬಜ್ಜಿ ಮಾಡಿ.
ಹಾಂ, ಬಂದ್ ರೊಕ್ಕದೊಳಗೆ ಇದು. ಹಾಂ,
ಅವತ್ತು ನಾ ಸ್ಟಾರ್ಟ್ ಮಾಡಿದ ದಿವಸ ಸಂಜೆ ಮುಂಜಾನೆ ಹಿಡ್ಕೊಂಡು ಮುಂಜಾನೆ ಬಜ್ಜಿ ಮಾಡಿಲ್ಲ, ಸಂಜೆ ನಾ 5ರಿಂದ ರಾತ್ರಿ 8 ಅನ್ನೋದ್ರಾಗ 10 ಕಿಲೋ ಕಡಲೆ ಹಿಟ್ಟ
10 ಕಿಲೋ ಕಡ್ಲೆ ಹಿಟ್ಟು ಆಯ್ತು.
ಬಜ್ಜಿ ಮಾಡಿ. ಮರುದಿವ್ಸ ಮುಂಜಾನೆ ಎದ್ದ ರೊಕ್ಕ ಕೂಡಿದು ಹಾಗೆ ಏನಪ್ಪ ಮೈದಾ ಹಿಟ್ಟ, ಕಡ್ಲೆ ಹಿಟ್ಟ, ಚುನ್ಮುರಿ ಶೇಂಗಾ ತಂದು ಚಾದ ಅಂಗಡಿ ಚಾಲು ಮಾಡೀನಿ.
ಹಾಂ ಹಾಂ ಹಾಂ
ಹಿಂಗೆ ಸ್ಟಾರ್ಟ್ ಹಾಕೋತ ಹೋತು. ಆದರೂ ಇದರಿಂದ ಭಾಳ ಇದು ಅನ್ಸಂಗಿಲ್ಲ ಅಂತೇಳಿ ಹಂಗೆ ಒಂದಿಬ್ಬೊಬ್ರು ಊಟ ಮಾಡ್ತಾರನಂತೇಳಿ ಹಂಗೆ ಹಿಟ್ಟ ಎಣ್ಣೆ ಅಕ್ಕಿ ತಂದು ಅದನ್ನು ಚಾಲು ಮಾಡೀನಿ.
ಹಾಂ ಹಾಂ, ಹಂಗೆ ಚಾಲೂ ಮಾಡ್ರಿ.
ಅದ್ರ ಜೋಡಿ ಅದನ್ನು ಚಾಲು ಮಾಡೀನಿ.
ಹಾಂ
ಅದರಿಂದ ಖಾನಾವಳಿನ ಹೆಚ್ಚು ಚಾಲ್ತಿ ಆಗಿಬಿಡ್ತು.
ಹಾಂ,
ಅಂಗಡಿ ಚಾದ ಅಂಗಡಿ ಕಡಿಮೆ ಮಾಡಿ
ಚಾದ ಅಂಗಡಿ ಬಂದ್ ಮಾಡ್ರಿ, ಖಾನಾವಳಿ ಚಾಲೂ ಆಯ್ತು.
12 ರೂಪಾಯಿ ಊಟ ಹಿಡ್ಕೊಂಡು ಈಗ 50 ರೂಪಾಯಿ,
12 ರೂಪಾಯಿ ಸ್ಟಾರ್ಟಿಂಗ್ ಇತ್ತು, ಈಗ ಪ್ರೆಸೆಂಟ್ಲಿ 50 ರೂಪಾಯಿ ಐತಿ.
50
ಹಾಂ, ಕಂಟಿನ್ಯೂ ಜನ ಬರತ್ತಿರ್ತಾರೆ.
ಬರತ್ತಾರೆ ಕಂಟಿನ್ಯೂ.
ಹಾಂ
ಮುಂಜಾನೆ 8 ಗಂಟೆಗೆ ಸ್ಟಾರ್ಟ್ ಆತಂದ್ರೆ ರಾತ್ರಿ 1, 1:30 ತನಕ ಬರ್ತದೆ.
ಹಾಂ, ರಾತ್ರಿ 1 ಗಂಟೆ ಮಟ್ಟ. ಹಾಂ ಹಾಂ, ಡೈಲಿ ಎಷ್ಟು ಜನ ಬರ್ತಾರೆ ಅಜ್ಜಿ ಕೆಲ್ಸಕ್ಕೆ?
ಡೈಲಿ 15 ಜನ. ಅದು ಇದು ಖಾನಾವಳಿ ಪತ್ರಾಸದು ಹಾಕೊಳಕ ನಮ್ಮಲ್ಲಿ ಇದು ಇದ್ದಿದ್ದಿಲ್ಲ.
15 ಜನ. ಹಾಂ, ಹ್ಞೂ ಹ್ಞೂ,
ನಮ್ಮ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕಿನವರು 50,000 ರೂಪಾಯಿ ಲೋನ್ ಕೊಟ್ಟರು.
ಹಾಂ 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 ಹಾಂ
50,000 ರೂಪಾಯಿ ಲೋನ್ ಕೊಟ್ಟರು.
ಹಾಂ,
ಆ ಲೋನ್ ತಗೊಂಡು ಪತ್ರಾಸ ಹಾಕೊಂಡು
ಹ್ಞೂ ಹ್ಞೂ,
ಚಾದ ಅಂಗಡಿ ಚಾಲೂ ಮಾಡಿ.
ಚಾದ ಅಂಗಡಿ. ಹಾಂ
ಅಂದ್ರೆ ನಮ್ಮದು ಬರೇ ಒಂದು ಸ್ವಲ್ಪ ಸಣ್ಣದಿತ್ತ, ಅದ್ರಾಗ ಚಾದ ಅಂಗಡಿ ಮಾಡ್ತಿದ್ರು, ಅದು ಎಲ್ಲ ಬಂದಾಗಿತ್ತು.
ಹಾಂ ಹಾಂ
ಹಿಂದಿಗಡೆ ಇದನ್ನೆಲ್ಲ ಮಾಡ್ಬೇಕಾದ್ರೆ ಕರ್ನಾಟಕ ವಿಕಾಸ್ ಗ್ರಾಮೀಣ ಬ್ಯಾಂಕಿನವ್ರು ಲೋನ್ ಕೊಟ್ಟರು.
ಹಾಂ,
ನಾವು ಪತ್ರಾಸ್ ತೊಂದು ಪತ್ರಾಸ್ ಅದು ಹಾಕೊಂಡು ಅಂಗಡಿ ಚಾಲು.
ಈಗ ಚಲೋ ರೀತಿಯಿಂದ ನಡ್ದೈತಿ ಖಾನಾವಳಿ. ಡೈಲಿ ಎಷ್ಟು ಜನ ಊಟ ಮಾಡ್ತಾರ ಇಲ್ಲಿ?
ದಿನ 400ರಿಂದ 500 ತನಕ ಜನ.
500 ಜನ ಊಟ ಮಾಡ್ತಾರ. ಎಲ್ಲರಿಗೂ ಬಿಸಿದ ಕೊಡ್ತೀರಿ?
ಎಲ್ಲರಿಗೂ ತೆವಿಗೆ ಮ್ಯಾಗಿಂದ ಒಲೆ ಮೇಲೆ ಮಾಡೋದು, ತೆವೆಗಿನ ತೆಗೆದವ್ರಿಗೆ.
ಅಂದ್ರೆ ಇಷ್ಟು ಜನ ಬರ್ತಾರಂತೇಳಿ ಅಡ್ವಾನ್ಸ್ ಮುಂಚೆನೆ ಮಾಡಿಡೋದು ಆ ಥರ ಏನಿಲ್ಲ?
ನಾವು ಒಟ್ಟು ಏನಿಲ್ಲ, ಮುಂಚೆ ಮಾಡೋದಿಲ್ಲ, ಏನಿಲ್ಲ.
ಹಾಂ ಹಾಂ
ಒಟ್ಟು ನಮ್ಮ ಮಾಡಂಗೆ ಯಥಾ ಪ್ರಕಾರ ಮಾಡೋದು.
ಹಾಂ, ಹೆಂಗೆ ಖಾಲಿ ಆಕೈತಿ ಆ ಥರ ಹಂಗೆ ಬಿಸಿದ ಮಾಡ್ತೀರಿ?
ಹಿಂದೆ ಅದು ಆಗ್ಲಕ್ಕೆ ಬರೋಣ ಮತ್ತೊಂದು ಮಾಡೋದು ಮಾಡೋದು ಏನು ಇಲ್ಲ ಇಲ್ಲ.
ಮತ್ತೊಂದು ಮಾಡೋದು, ಒಮ್ಮೆ ಮಾಡಿಡಂಗಿಲ್ಲ. ಎಷ್ಟು ಬಂದಿರ್ತಾರ ಅವ್ರಿಗೆ ಬಿಸಿದ ಕೊಡೋದು.
ಹ್ಞೂ, ಬಿಸಿದ ಬಿಸಿದ ಆರಿದ್ದೇನು ಕೊಡಂಗ.
ಹಾಂ ಹಾಂ, ಟೋಟಲಿ 15 ಜನ ಬರ್ತಾರ ಅಜ್ಜಿ ಕೆಲ್ಸಕ್ಕೆ.
15 ಜನ ಹೆಣ್ಮಕ್ಳು,
ಹಾಂ,
ಮತ್ತು ಒಂದು ಇಬ್ಬರು ಮೂರು ಮಂದಿ ಒಬ್ಬಂತೂ ಕಾಯಂ ಕಟ್ಟಿಗೆ ಹೊಡ್ಯಾವ.
ಇಬ್ರು ಕಂಟಿನ್ಯೂ ಕಟ್ಟಿಗೆ ಹೊಡಿತಾರ. ಹಾಂ ಹಾಂ, ಅವ್ರಿಗೆ ಪೇಮೆಂಟ್ ಅಜ್ಜಿ?
ಅವ್ರಿಗೆ 600 ರೂಪಾಯಿ, ಇವ್ರಿಗೆ 500-500.
500-500 ರೂಪಾಯಿ. ಇವ್ರ ಪೇಮೆಂಟ್ ತಿಂಗಳಿಗೆ ಒಮ್ಮೆ ಕೊಡ್ತೀರಿ?
ಇಲ್ಲ, ಮುಂಜಾನೆದು ಮುಂಜಾನೆ, ಸಂಜೆಗೆ ಮತ್ತು 7ರಿಂದ 1ರ ತನಕ ಬ್ಯಾರೆ ಬರ್ತಾರೆ.
ಹಾಂ. ಬೇರೆದವ್ರು ಬರ್ತಾರ. ಎರಡು ಶಿಫ್ಟ್ ಅದಾವ ಈಗ.
ಎರಡು ಶಿಫ್ಟ್ ಅದ್ರೊಳಗೆ ಶಿಫ್ಟ್.
ಹಾಂ ಹಾಂ.
ಅವರ ಬರೋರೊಳಗೆ ಅವ್ರು 4 ಮಂದಿ ಇವತ್ತು ಬಂದ್ರೆ ನಾಳೆಗೆ ಮತ್ತೆ 4.
ನಾಳೆ ನಾಲ್ಕು ಮಂದಿ ಹೋಗೋತ್ ಮುಂದೆ ಅವ್ರ ಪೇಮೆಂಟ್ ಅವ್ರಿಗೆ ಕೊಟ್ಬಿಡ್ತಾರೆ.
ಅವ್ರದ್ದು ಅವ್ರಿಗೆ ಮುಂಜೆ ಎಲ್ಲ ಊಟ ನಾಷ್ಟ ಎಲ್ಲ ಕೊಟ್ಟು ಇವ್ರಿಗೆ 500 ರೂಪಾಯಿ, ಅವ್ರಿಗೆ ಊಟ ಅದು ಕೊಟ್ಟು ಸಂಜೆಗೆ ಬಂದವ್ರಿಗೆ 300 ರೂಪಾಯಿ.
ಅವ್ರ ಊಟ ಅದು ಎಲ್ಲ ಇಲ್ಲೇ ಮಾಡ್ತಾರೆ. ಹಾಂ ಹಾಂ ಹಾಂ. ಎಷ್ಟು ವರ್ಷ ಆತಜ್ಜಿ ಈಗ ನಿಮ್ಮ ಖಾನಾವಳಿ ಚಾಲೂ ಆಗಿ?
2000ನ ಇಸ್ವಿ
2000ನೇ ಇಸ್ವಿಗೆ ಚಾಲೂ ಆತು. ಈಗ 25ನೇ ವರ್ಷ ಚಾಲ್ತಿ ಐತಿ ಖಾನಾವಳಿ, ಚಾಲ್ತಿ ಐತಿ.
ಚಾಲ್ತಿ. ಮತ್ತು ಯಾವ ಲಗ್ನ ಮುಹೂರ್ತ ಯಾವೇ ಕೆಟ್ಟ ಕಾರ್ಯನೂ ಬರಲಿ, ಚಲೋ ಕಾರ್ಯನೂ ಬರಲಿ, ಊಟ ಪಾರ್ಸಲ್
ಹಾಂ. ಹ್ಞೂ. ಊಟ ಪಾರ್ಸಲ್ ಡೈಲಿ ಊಟ ಪಾರ್ಸಲ್ ಹೋಕಾವ ಹೊರಗಡೆ?
ಹಿಂಗೆ ಈಗೇನು ಹೊಕ್ಕಾವ 150 ಹಿಂಗೆ ಹೋಗತ್ತಾವ ಹೊರಗೆ ಹೊಕ್ಕಾವ.
ಹಾಂ ಹಾಂ ಹಾಂ.
ಆದ್ರೆ ಈ ಲಗ್ನ ಸೀಸನ್ ಅದು ಬಂದು ಅಂದ್ರೆ ಜಾಸ್ತಿ
ಜಾಸ್ತಿ ಹೋಕಾವ. ಅದ್ರ ಫೋನ್ ಮಾಡಿ ಆರ್ಡರ್ ಮಾಡಿ ಹೇಳ್ತಾರೆ.
ಬಂದು ಇಲ್ಲೇ ಬಂದು ಆರ್ಡ್ರ್ ಮಾಡಿ ಬರೀಸಿ ಅಡ್ವಾನ್ಸ್ ರೊಕ್ಕ ಕೊಟ್ಟು ಹೋಕ್ಕ.
ಹಾಂ ಹಾಂ ಹಾಂ. ಅವ್ರಿಗೆ ಕಳಿಸ್ತೀರಿ?
ಗಾಡಿ ಬಾಡಿಗೆ ಕೊಡ್ತಾರ ಅವರು, ಅಡುಗೆ ಮಾಡಿ ಕಳಿಸಿ
ಹಾಂ, ಅಡುಗೆ ಮಾಡಿ ಕಳಿಸ್ತೀರಿ. ಕಂಟಿನ್ಯೂ ಆರ್ಡರ್ ಬರ್ತಿರ್ತಾವ ಅವಾಗ ಅವಾಗ.
ಡೈಲಿ ಬರತ್ತಾವ.
ಹಾಂ, ಊಟಕ್ಕೆ ಏನೇನು ಕೊಡ್ತೀರಿ ಅಜ್ಜಿ ನೀವು?
ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, 2 ಪಲ್ಯ, ಮೊಸರ, ಹಿಂಡಿ, ಅನ್ನ, ಸಾರ, ಉಪ್ಪಿನಕಾಯಿ.
ಹಾಂ ಹಾಂ ಹಾಂ.
ಇದು ಅನ್ಲಿಮಿಟ್ ಊಟ. ಅವ್ರು ಎಷ್ಟ ತಿಂದರು 50 ರೂಪಾಯಿ. ಒಂದೇ ತಿಂದರು 50, 50 ತಿಂದರು 50.
ಅಷ್ಟೇ. ಅವ್ರು ಎಷ್ಟು ಬೇಕಷ್ಟು ತಿನ್ಬೋದು. ಏನು ಕಡಿಮೆ ತಿಂದಾರದ್ ಕಡಿಮೆ ಇಲ್ಲ, ಜಾಸ್ತಿ ತಿಂದಾರ ಜಾಸ್ತಿ ಇಲ್ಲ, ಒಂದ ರೇಟ್.
ಇವತ್ತು ಬರೀ ಅನ್ನ ಸಾರನ ಉಣ್ಲಿ, ಒಟ್ಟು 50 ರೂಪಾಯಿ.
ಹಾಂ ಹಾಂ. ತಮ್ಮ ಹೆಸರು ಅಜ್ಜಿ?
ಅನಸೂಯ ಮಲ್ಲಪ್ಪ ಹಿಟ್ನಳ್ಳಿ, ಊರು ಸಾರವಾಡ.
ಅನಸೂಯ ಮಲ್ಲಪ್ಪ ಇಟ್ನಲ್ಲಿ. ವಯಸ್ಸಜ್ಜಿ?
ನಂದು 69, ನಾಳೆ ಏಪ್ರಿಲ್ ಮುಗೀತು, 70ನೇದು ಸ್ಟಾರ್ಟ್ ಆತು.
ಹಾಂ ಹಾಂ. 70ನೇ ವಯಸ್ಸು ಅಷ್ಟು ಆತು. ಅಜ್ಜಿ, ಈಗ ನಿಮಗೆ ಆಗೋ ಲಾಭ ನೋಡಿ ನಿಮ್ ನೋಡಿ ಮತ್ತೆ ಯಾರಿಲ್ಲ ಅಂಗಡಿ ಅದು ಇಟ್ಟಿರ್ಬೇಕಲ್ಲ ಖಾನಾವಳಿ ಸಾಕಾಗ.
ಸಾಕಾಗಷ್ಟು ಲಾಭ ಏನಾಗಂಗಿಲ್ಲ ಇದ್ರಾಗ.
ಹಾಂ
ನಮ್ದು ಏನು ಮನ್ಯಾಗ ಮಂದಿ ಇದೀವಲ್ಲ, 4-5 ಮಂದಿ, 5-6 ಮಂದಿ ಇದೀವಿ, ಅವ್ರ ಹೊಟ್ಟೆ ತುಂಬತೈತ್ಲ, ಅದು ಲಾಭ.
ಹಾಂ ಹಾಂ. ಅಷ್ಟ. ಹಾಂ ಹಾಂ
ನಾ ದೊಡ್ಡ ಗಳಿಕೆ ಮಾಡಿ ಮನಿ ಕಟ್ಟಿ ಹೊಲ ತಗೊಂಡು ಇದು ನನ್ನಲ್ಲಿ ಏನೂ ಇಲ್ಲ, ಇದನ್ನ ಬಿಟ್ರೆ ಮತ್ತೊಂದು ಏನೂ ಇಲ್ಲ.
ಹಾಂ ಹಾಂ ಹಾಂ. ಅದ್ರ ನಿಮ್ಮನ್ನ ನೋಡಿ ಮತ್ತೆ ಯಾರೇ?
ರಗಡ ರಗಡ್ ಮಾಡ್ಯಾರ ಮಾಡ್ಯಾರ.
ಹಾಂ, ರಗಡ್ ಮಾಡ್ಯಾರ.
ಅವ್ರ ಏನ್ ಮಾಡ್ತಾರ, ಇವ್ರನ್ನ ಕಸ್ಟಮರ್ನ ಜಕ್ಕೊಂಡು ಜಕ್ಕೊಂಡು ಹೋಗ್ತಾರ.
ಹಾಂ ಹಾಂ.
ನಾ ಆ ಥರ ಏನ್ ಮಾಡಂಗಿಲ್ಲ.
ಯಾರು ಬರ್ತಾರ ಅವ್ರಿಗಷ್ಟ.
ಬರ್ದ ಅವ್ರ ಆ ಬೇಕಾದಷ್ಟು ಜಕ್ಕೊಂಡು ಹೋದ್ರು ನಾವು ಅಜ್ಜಿ ಖಾನಾವಳಿಗೆ ಹೋಗ್ತೀವಿ, ನಮ್ಮನ್ನ ಜಗ್ಬ್ಯಾಡ್ರಿರ್ತಾರ.
ಹಾಂ
ನಾವು ಅಜ್ಜಿ ಖಾನಾವಳಿಗೆ ಅಲ್ಲಿ ಹಂಗ ಹಿಂಗ ಅವ್ರಿಗೇನ ಏನ್ರ ಹೇಳ್ತಾರಂತ ಅವ್ರು ಹೇಳ್ತಾರ.
ಹಾಂ
ಅವ್ರ ಅಜ್ಜಿ ಅವ್ರ ಖಾರ ನೀರ ಕೊಟ್ಟರು ನಾವು ತಿಂದು ಹೋಗ್ತೀವಿ, ನಾವು ಅಲ್ಲೇ ಹೋಗ್ತೀವಿ
ಹಾಂ. ಖರೆ ನಾವು ಅಲ್ಲೇ ಹೋಗ್ತೀವಿ. ನಿಮ್ಮ ಮನೆ ಎಲ್ಲೇ ಐತ್ರಿ ಅಜ್ಜಿ?
ಊರಾಗ.
ಊರಾಗೈತಿ. ಹಾಂ ಹಾಂ. ಅವ್ ನಿಮ್ಮ ಮಗ ಅದು ಏನು ಮಾಡ್ತಾರ ಅಜ್ಜಿ ಅವರು ಕೆಲಸ?
ಒಬ್ಬಗೊಂದು ಕ್ರೋಜರ್ ಅದ, ಒಬ್ಬ ಇಲ್ಲೇ ಇರ್ತಾನ.
ಹಾಂ ಹಾಂ. ಈ ಒಬ್ರು ಇಲ್ಲೇ ಮೇಂಟೆನೆನ್ಸ್ ಮಾಡ್ತಾರೆ. ಹಾಂ.
ಕ್ರೋಜರ್.
ಸ್ವಂತ ಲಾಭ ಏನಿಲ್ಲ ಅಜ್ಜಿ ಇದರ?
ಏನೂ ಇಲ್ಲ, ಸ್ವಂತ ಲಾಭ ಇಲ್ಲ ನಮ್ಮದು, ಮತ್ತೊಂದು ಆಸ್ತಿ ಇಲ್ಲ.
ಆಸ್ತಿ ಇಲ್ಲ.
ಇದನ್ನ ಬಿಟ್ರೆ ಮತ್ತೇನೂ ಇಲ್ಲ.
ಹಾ
ಇದನ್ನ ಬಿಟ್ಟೆವಂದ್ರೆ ಮತ್ತೆ ನಾವು ಮಂದಿಯಲ್ಲಿ ಕೆಲ್ಸಕ್ಕೆ ಹೋಗೋದು ಹಿಂಗೆ.
ಹಾ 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 ಹಾ, ಇದ್ರ ಮೇಲೇನ ಎಲ್ಲ.
ಅವು ಎಲ್ಲ ಚಾಲು ಆಗಿ ಈಗ ಒಂದೊಂದು ವರ್ಷ ಅದು.
ಹಾ ಹಾ,
ಆದ್ರೆ ಅವರು 10 ವರ್ಷ ಅಂತ ಹೇಳ್ತಾರೆ, 15 ವರ್ಷ ಅಂತ ಹೇಳ್ತಾರೆ.
ಸುಳ್ಳು ಹೇಳ್ತಾರೆ.
ಸುಳ್ಳಿಗೆ ಯಾವಾಗಲೂ ಸುಖ ಸಿಗುವುದಿಲ್ಲ. ಲಾಸ್ಟಿಗೆ ಹೋಗಿ ಒಮ್ಮೆರೆ ಸುಖ ಸಿಗುದು ಸುಳ್ಳು. ಸತ್ಯಕ್ಕನ ಸುಖ ಸಿಗುದು ಲಾಸ್ಟಿಗೆ ಹೋಗಿ.
ಹಾ ಹಾ ಹಾ,
ಆದ್ರೆ ನಮ್ಮದು 10 ವರ್ಷ ಆತ್ ನಡ್ದದ, ನಾವು 8 ರೂಪಾಯಿದಾಗ ಕೊಟ್ಟೀವಿ, ನಾವು 10 ರೂಪಾಯಿದಾಗ ಕೊಟ್ಟೀವಿ. ಈಗ ಬರೋಬ್ಬರಿ 1 ವರ್ಷ ಆತ್ ನಾವು ಮಾಡಾಕತ್ತಿ. ಆದ್ರೆ ಬರೇ ಜಕ್ಕೊಂಡು ಹೋಕ್ಕ ನಾವು ಗಿರಾಕಿ, ನಮ್ಮಿಂದ ಏನ್ ಆಗಂಗಿಲ್ಲ. ಹಂಗ ಎಳ್ಕೊಂಡು ಎಳ್ಕೊಂಡು ಹೋಗುದಂದ್ರ ಆಗಂಗಿಲ್ಲಪ್ಪ. ಗಂಡ್ಮಕ್ಳನ್ನ ಯಾಕೆ ಬರ್ರಿ ಅಂತ ಕೇಳಿದ್ರಿ, ಎದಕ್ಕಂತ ಕೇಳಿದ್ರಿ ಏನ್ ಹೇಳ್ಬೇಕು ನಾವು? ಹೌದಲ್ಲ? ಅವ್ರು ಬಂದ್ ಹಿಂಗ್ ಕೂತಿಂದನ ಊಟ ಕೊಡ್ಬೇಕು, ಅವ್ರ ಬಂದ್ ಕೂತಿಂದ ಕೊಡ್ಬೇಕು.
ನೀವೇನದ್ರ ಬಗ್ಗೆ ವಿಚಾರ ಮಾಡಕ್ ಹೋಗಿಲ್ಲ.
ಎಲ್ಲಿ ಯಾಕೆ ಮಾಡ್ಬೇಕು ಮತ್ತೊಬ್ರ ಬಗ್ಗೆ ವಿಚಾರ?
ಹಾ, ಯಾರು ಬರ್ತಾರ ಅವ್ರಿಗೆ ಊಟ ಕೊಡೋದು, ಕಳ್ಸೋದು ಅಷ್ಟ.
ಅವ್ರ ಜೋಡಿ ಒಂದ್ ನಾಲ್ಕು ಪ್ರೀತಿಯಿಂದ ಮಾತಾಡುದು, ಅವ್ರ ಜೋಡಿ ನಾಲ್ಕು ಮಾತು ಪ್ರೀತಿಯಿಂದ ಮಾತಾಡುದು.
ಹಾ
ಹ್ಞೂನ್ರಿಪ್ಪ, ನಮ್ಮಲ್ಲಿ ಇರ್ಲಿಕ್ಕೂ ಅಂದ್ರೆ ಇನ್ನೊಮ್ಮೆ ಬಂದಾಗ ಕೊಡ್ತೇವಲ್ರಿ ಅಂತ ಹೇಳುದು.
ಹಾ
ಏನ್ ಸಮಾಧಾನ ಐತಿ, ಕೊಡ್ತೇವೆ ಅಂತಿಲ್ಲ. ನಮ್ಮಲ್ಲಿ ಇರ್ಲಿಕ್ಕಂದ್ರು ಸಹಿತ ಇಲ್ರಿ ಇವತ್ತಿಲ್ಲ, ನಾಳೆ ಮತ್ತೆ ಇನ್ನೊಮ್ಮೆ ಬಂದಾಗ ಕೊಡ್ತೇವಲ್ರಿ ಆಗೈತಿ ಅಂತ ಹೇಳ್ತೀವಿ.
ಹಾ
ಎಲ್ಲಾರ್ಗು ಚಂದಂಗ್ ನಕ್ಕೋತ್ ಕೆಲ್ಕೋತು ನಾವ್ ಹಂಗ ಚಂದಂಗ್ ಮಾತಾಡಿದ್ರು ನಮ್ಮ ಅಂತೇಳಿ ಇದ್ದದ್ದು ಊಟ ಮಾಡಿ ಹೋಗ್ತಾರೆ.
ಹಾ ಹಾ, ಆಯ್ತು. ಧನ್ಯವಾದಗಳು ನಮ್ಮ ಜೊತೆ ಮಾತಾಡಿದಕ್ಕೆ. ಧನ್ಯವಾದಗಳು ನಮ್ಮ ಜೊತೆ ಮಾತಾಡಿದಕ್ಕ. ನಿಮ್ ಕಾಣ ನಮಸ್ಕಾರ ರೀ.
ನಮಸ್ಕಾರ.
ನಿಮ್ಮ ಹೋಟೆಲ್ನ ಹೆಸರು ರೀ?
ನಮ್ಮ ಹೋಟೆಲ್ ಹೆಸರು ವೀರಭದ್ರೇಶ್ವರ ಲಿಂಗಾಯತ್ ಖಾನಾವಳಿ ಅಂತ ಐತ್ರಿ ಒಂದನೇದ್ದು.
ಹಾಂ ಹಾಂ
ಎರಡನೇದ್ದು ಏನಪ್ಪ ಅಂದ್ರೆ ಇನ್ನೊಂದು ಹೆಸರು ಅಜ್ಜಿ ಲಿಂಗಾಯತ್ ಖಾನಾವಳಿ.
ಹಾಂ ಹಾಂ ಹಾಂ
ಎರಡು ಅದಾವ್ರಿ ಇದಕ್ಕೆ ಹೆಸರು. ಯಾಕೆ ಎರಡು ಹೆಸರು ಅದಾವ ಅಂದ್ರೆ, ವೀರಭದ್ರೇಶ್ವರ ಲಿಂಗಾಯತ್ ಖಾನಾವಳಿ ಅನ್ನೋದು ಸ್ವಲ್ಪ ಜನರಿಗೆ ಇದು ಆಗಲಿಲ್ಲ, ಗೊತ್ತಾಗಲಿಲ್ಲ.
ಹಾಂ ಹಾಂ, ಗೊತ್ತಾಗೋದಿಲ್ಲ. ಹಾಂ ಹಾಂ
ಗೊತ್ತಾಗ್ಲಾರ ಸಂಬಂಧ ಮತ್ತೇನು ಮಾಡಿದೆವು, ಅಜ್ಜಿ ಲಿಂಗಾಯತ್ ಖಾನಾವಳಿ ಅಂದ್ರೆ ಗೊತ್ತಾಕತ್ತ ಅಂತೇಳಿ ಅಜ್ಜಿ ಲಿಂಗಾಯತ್ ಖಾನಾವಳಿ ಅಂತ ಹೆಸರಿಟ್ಟೆವು.
ಹಾಂ ಹಾಂ
ಎರಡು ಅದಾವು.
ಹಾಂ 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 ಹಾಂ
ಆದ್ರೆ ನಮ್ಮದು ಪೂರ್ವಕ್ಕೆ ಹಿರಿಯರ್ದು ಏನೈತಲ್ಲ, 1971 ನಮ್ಮ ಮುತ್ಯಾರು ಮಾಡಿದ ಅಂಗಡಿ ಐತಿ ಇದು.
ಹಾಂ ಹಾಂ, ಓಹೋ, ಅವಾಗಿನಿಂದ ಚಾಲೂ ಐತ್ರಿ.
ಅವಾಗಿನಿಂದ ಸ್ಟಾರ್ಟ್ ಇದ್ದ ಅಂಗಡಿ ಐತಿ.
ಹಾಂ ಹಾಂ
ಆದ್ರೆ ಆವಾಗ ಆ ಟೈಮ್ದಾಗ ಖಾನಾವಳಿ ಇದ್ದಿದ್ದಿಲ್ಲ ರೀ.
ಹಾಂ ಹಾಂ
ಇದೆಲ್ಲ ತೆಗ್ಗಿತ್ತು, ರೋಡ್ ದೂರ ಇತ್ತು, ನಾವೆಲ್ಲ ತೆಗ್ರಾಗಿದ್ದೀವಿ. ಇಲ್ಲೊಂದು ನಾಲ್ಕು ಪತ್ರ ಹಾಕೊಂಡು ಹಿರಿಯರಿದ್ರು, ಯಾರಿಗೆ ಕಾಣ್ತಿದ್ದಿಲ್ಲ ಅದು.
ಹಾಂ ಹಾಂ ಹಾಂ, ಯಾರಿಗೆ ಕಾಣ್ತಿರ್ಕಿಲ್ಲ. ಹಾಂ ಹಾಂ
1971ರಾಗ ನಮ್ಮ ಮುತ್ಯಾರು ತೀರ್ಕೊಂಡ ಮೇಲೆ ನಮ್ಮ ತಂದೆಯವರು, ನಮ್ಮ ತಂದೆಯವ್ರ ಹೆಸರ ಮಲ್ಲಪ್ಪ ಈಶ್ವರಪ್ಪ ಹಿಟ್ನಳ್ಳಿ.
ಹಾಂ, ತಂದೆಯವರು, ಅವ್ರ ಹೆಸರು ರೀ? ಹಿಟ್ನಳ್ಳಿ. ಹಾಂ ಹಾಂ,
ಅವ್ರು ತೀರ್ಕೊಂಡ ನಂತರ ಮುಂದೆ ನಾವೇನು ಮಾಡಿದೆವು, 2006ರಾಗ 2006 ಹಿಡ್ಕೊಂಡ ನಮ್ಮ ಅಕ್ಕ ಸಿಸ್ಟ್ರು ಆಮೇಲೆ ನಮ್ಮ ತಾಯಿಯವರು ಕೂಡ್ಕಿರಂದ ಇದನ್ನು ನಾವು ಹೋಟೆಲ್ ಚಾಲೂ ಮಾಡ್ತೀವಿ ಅಂದ್ರು ಅವ್ರು.
ಹಾಂ ಹಾಂ ಚಾಲೋ ಮಾಡಿರಿ. ಹಾಂ, ಚಾಲೋ ಮಾಡಿರಿ.
ನಾ ಏನಂದೆ, ಮತ್ತೊಬ್ಬರ ಬಳಿ ಕೆಲ್ಸಕ್ಕೆ ಹೋಗಿದ್ದೆ, ನಮ್ಗೆ ಗಂಭೀರ ಪರಿಸ್ಥಿತಿ ಇತ್ತು.
ಹಾಂ ಹಾಂ ಹಾಂ, ಭಾಳ ಬಡತನ ಪರಿಸ್ಥಿತಿ ಇತ್ತು.
ದಿನ ಒಬ್ಬರ ಬಳಿ ಹೋಗಿ ದುಡಿದ್ರನ ನಾವು ಮಾಡಿ ತುಂಬ್ತಿತ್ತು, ಇಲ್ಲಿ ಕಿಲ್ಲ.
ಹಾಂ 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 ಹಾಂ
ನಾವು ಅಷ್ಟು ಜನ ಏನಂದ್ರೆ ನಮ್ಮ ತಾಯಿಯವ್ರಿಗೆ 5 ಮಂದಿ ಹೆಣ್ಮಕ್ಳು, ಇದು 3 ಮಂದಿ ಹೆಣ್ಮಕ್ಳು, 2 ಗಂಡಸ ಮಕ್ಕಳು, ಅಷ್ಟು ಜನ 5 ಮಂದಿ.
5 ಮಂದಿ ಹೆಣ್ಮಕ್ಳು. ಹಾಂ, 3 ಮಂದಿ ಹೆಣ್ಮಕ್ಳು. ಹಾಂ
ಹೀಗಾಗಿ ನಮ್ಮ ಒಬ್ರೇನೈತಿ, ನಮ್ಮ ಸಿಸ್ಟ್ರ್ ಮನೆಯವರು ತೀರ್ಕೊಂಡ್ರು.
ಹಾಂ ಹಾಂ
ಇವ್ರ ಮನ್ಯಾಗ ಗಂಡನ ಮನ್ಯಾಗ ಒಂದು ಸ್ವಲ್ಪ ನಮ್ಮ ದೊಡ್ಡ ಸಿಸ್ಟ್ರ್ ಮನ್ಯಾಗ ಗಂಡನ ಮನ್ಯಾಗ ಸ್ವಲ್ಪ ಪ್ರಾಬ್ಲಮ್ ಆಯಿತು.
ಹಾಂ ಹಾಂ
ಅವರು 2 ಮಕ್ಕಳು, ಅವರು 2 ಮಕ್ಕಳು, ಹಿಂಗಾಗಿ ಕುಟುಂಬ ದೊಡ್ಡದಾಯ್ತು ನಮ್ಮ ಫ್ಯಾಮ್ಲಿ.
ದೊಡ್ಡ. ಹಾಂ
ದೊಡ್ಡದಾದ ಕೂಡಲೇ ಅಷ್ಟು ಜಗ್ಗುದು ವಜ್ಜೆ ಆಗ್ಲಕತ್ತಿದ ಕೂಡಲೇ ಮಂದಿ ಅಲ್ಲಿ ಕೆಲ್ಸಕ್ಕೆ ಹೋದ ಕೂಡಲೇ ಅವಾಗಿನ ಕಾಲಕ್ಕೆ 30 ರೂಪಾಯಿ ಪಗಾರ ನನಗೆ 30 ರೂಪಾಯಿ ಕೊಡ್ತಿದ್ರು.
30 ರೂಪಾಯಿ ಪಗಾರ. ಹಾಂ
ಮಂದಿ ಬಲ್ಲಿ ಕೆಲಸ ಮಾಡಿ ಬಂದಾಗ 30 ರೂಪಾಯಿ ಕೊಡ್ತಿದ್ರು. ಆ 30 ರೂಪಾಯಿ ತಂದು ನಮ್ಮ ಪ್ರಪಂಚ ಜಗ್ತಿದ್ವು.
ಹಾಂ ಹಾಂ
ಮುಂದೆ ನಮ್ಮ ತಾಯಿಯರು ನಮ್ಮ ಸಿಸ್ಟ್ರು ಕೂಡಿ ಏನು ವಿಚಾರ ಮಾಡಿದರು, ಅಂಗಡಿ ಚಾಲೂ ಮಾಡೋನು.
ಹಾಂ,
ಅಂಗಡಿ ಚಾಲೂ ಮಾಡೋದಾದ್ರೆ ಹೆಂಗೆ ಮಾಡೋರು, ನಡೆಯಂಗಿಲ್ಲ ನಮ್ಮ ಅಂಗಡಿ, ಎಷ್ಟೋ ಪಬ್ಲಿಕ್ ಐತಿ ನಮ್ಮಲ್ಲಿ.
ನಡೆಯಂಗಿಲ್ಲ, ಪಬ್ಲಿಕ್ ಐತಿ.
ಯಾವಾಗಿನಿಂದ 2000 ಯಾವಾಗಿನಿಂದ 71 ಮಾಡ್ಕೊತ ಬಂದಾರ, ನಡೆದಿಲ್ಲ, ಈಗೂ ನಡೆಯಂಗಿಲ್ಲ, ಯಾಕೆ ಅಳಗಾಲ ಮಾಡ್ತೀರಿ ರೊಕ್ಕ ಅಂತ ನಮ್ಮ ತಾಯಿಯವ್ರಿಗೆ ಹೇಳಿ ನಾನು.
ಹಾಂ ಹಾಂ
ಅವಾಗ ನಮ್ಮ ತಾಯಿಯವ್ರು ಏನಂದ್ರೆ ನನ್ನ ಮಾತು ಕೇಳಿಲ್ಲ. ಆದರೂ ಇದೊಂದು ಸಲ ಮಾಡಿ ನೋಡೋಣ ಒಂದು 17 ರೂಪಾಯಿ 50 ಪೈಸೆದ ಮ್ಯಾಗ ಈ ಅಂಗಡಿ ಚಾಲೂ ಮಾಡಿದ್ವಿ.
17 ರೂಪಾಯಿ 50 ಪೈಸೆದಿಂದ ಈ ಅಂಗಡಿ ಚಾಲೋ.
17 ರೂಪಾಯಿ 50 ಪೈಸೆದ ಮ್ಯಾಗ ಸಕ್ರೆ ಚಾಪುಡಿ ಹಾಲು ತಂದು ಚಾ ಸೋಸಿತ್ತು 2006ರಾಗ ರೀ ಪ್ರಾರಂಭದಾಗ.
ಹಾಂ ಹಾಂ, ಪ್ರಾರಂಭದಾಗ. ಹಾಂ
ಚಾ ಸೋಸಿದ ಕೂಡಲೇ ಮುಂದೆ ಏನಾಯಿತು, ಚಾ ಒಂದು 2 ಕಿಟ್ಲಿ ಚಾ ಮಾರ್ತದು.
ಹಾಂ,
ಅವಾಗ ಚಾ ರೂಪಾಯಿಗೆ ಸಿಗಲ್ಲ, 1 ರೂಪಾಯಿ ಕಪ್ ಚಾ ರೀ.
1 ರೂಪಾಯಿ ಕಪ್ ಚಾ. ಹ್ಞೂ
1 ರೂಪಾಯಿ ಕಪ್ ಚಾ ಮಾರಿ 2 ಕಿಟ್ಲಿ ಚಾ ಮಾರಿದ ಕೂಡಲೇ ಸ್ವಲ್ಪ ರೊಕ್ಕ 17 ರೂಪಾಯಿ ಹೋಗಿ 36 38 ರೂಪಾಯಿ ಗೊಳೆ ಆಯ್ತು. ಅದು
ಹಾಂ ಹಾಂ, 17 ರೂಪಾಯಿ ನೀವು ಇನ್ವೆಸ್ಟ್ ಮಾಡಿದ್ರಿ, 36 ರೂಪಾಯಿ ನಿಮಗೆ ಬರ್ತದೆ.
ಮಾಡಿದ್ರೆ 36 ರೂಪಾಯಿ ಆಯ್ತು ರೀ ಅದು. ಆ 36 ರೂಪಾಯಿದಾಗ ಅವಾಗ 3 ರೂಪಾಯಿಗೆ ಸೊಲಿಗೆ ಚುನುಮುರಿ ಆ ಟೈಮ್ದಾಗ.
3 ರೂಪಾಯಿ ಸೊಲಿಗೆ ಚುಮ್ಮುರಿ. ಹ್ಞೂ
ನಮ್ಮ ತಾಯಿಯವ್ರು ಏನು ಮಾಡಿದ್ರು, ಒಂದು 2 ಸೊಲಿಗೆ ಚುನುಮುರಿ, ಸ್ವಲ್ಪ ಖಾರ ಉಪ್ಪು ಅದಕ್ಕೆ ತಕ್ಕಂಗೆ ಎಣ್ಣೆ ಏನು ಬೇಕು ಆ 36 ರೂಪಾಯಿದಾಗ ಸಂತಿ ತಂದು ಚೂಡ ಮಾಡಿದ್ರು.
ಹಾಂ, ಸೋಡಾ ಮಾಡಿರಿ, ಅವನ್ನೆಲ್ಲ ತೊಗೊಂಡು ಬಂದು.
ಚೂಡ ಮಾಡಿ ಇಟ್ಟರು.
ಹಾಂ,
ಚೂಡ ಮಾಡಿ ಇಟ್ಟು ತಾಸಿನಾಗ ಅದು ಚೂಡ ಖಾಲಿ ಆಯ್ತು ರೀ, ಪೂರ್ತಿ ಸೇಲ್ ಆಯ್ತು ರೀ.
ಪೂರ್ತಿ ಎಲ್ಲ ಸೇಲ್ ಆಯ್ತು. ಹಾಂ
ಸೇಲ್ ಆದ ಕೂಡಲೇ ಅಲ್ಲಿಂದ ಮುಂದೆ ಏನು ಮಾಡಿದ್ರು, ಬಜ್ಜಿ ಕೇಳಕತ್ತಾರ ಅಂತೇಳಿ ಒಂದು ಅರ್ಧ ಪಾವು ಕಿಲೋ ಹಿಟ್ಟ ಕಡಲೆ ಹಿಟ್ಟು, ಪಾವು ಕಿಲೋ ಕಡಲೆ ಹಿಟ್ಟ.
ಹಾಂ ಹಾಂ, ಕಸ್ಟಮರ್ ಕೇಳಿದ ಮೇಲೆ ರೀ.
ಹಾಂ, ಕಸ್ಟಮರ್ ಕೇಳಿದ್ಮ್ಯಾಗ ಪಾವು ಕಿಲೋ ಕಡಲೆ ಹಿಟ್ಟ, ಪಾವು ಕಿಲೋ ಒಳ್ಳೆಣ್ಣೆ ತಂದು ಬಜ್ಜಿ ಬಿಡ್ಲಾಕತ್ತು.
ಹಾಂ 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 ಹಾಂ
ಆ ಪಾವು ಕಿಲೋ ಬಿಡ್ಲಾಕತ್ತು ಸ್ಟಾರ್ಟಿಂಗ್ ಮಾಡಿದ ದಿವ್ಸನ ರೀ ಎಷ್ಟು ಕಡಲೆ ಹಿಟ್ಟು ನುರಿಬೇಕು ಅವತ್ತಿನ ಮಟ್ಟಿಗೆ, 22 ಕಿಲೋ ಕಡಲೆ ಹಿಟ್ಟು ನುರಿತ್ರಿ ಅದು ಸ್ಟಾರ್ಟ್ ಮಾಡಿದ ದಿವ್ಸ ರೀ.
ಹಾಂ ಹಾಂ, ಸ್ಟಾರ್ಟ್ ಮಾಡಿದ ದಿವಸ 22 ಕೆಜಿ.
ಪಾವು ಕಿಲೋ ತಂದು ಮಾಡಿದ್ದು 22 ಕಿಲೋಕ್ಕೆ ಬರ್ತದೆ ಅದು.
ಹಾಂ ಹಾಂ ಹಾಂ
ಅಷ್ಟು ಮುರಿತು ನುಗಿ ನಡೀತು. ನಡೆದ ಕೂಡಲೇ ಮುಂದೆ ಏನಾಯಿತು, ನಮ್ಮ ಹೋಟೆಲ್ ನಡೀಲಿಲ್ಲ ರೀ.
ಹಾಂ
ಹೋಟೆಲ್ ನಡೀಲಾರ್ದಾಗ ನಮ್ಮ ಸಿಸ್ಟರ್ ಏನು ಮಾಡಿದ್ರು, ಬ್ಯಾಡ ಇದು ಖಾನಾವಳಿ ಮಾಡೋಣ ಹೋಟೆಲ್ ಮ್ಯಾಗನ 20 ರೂಪಾಯಿ ಊಟ ರೀ ಸ್ಟಾರ್ಟ್, ಹೊಟ್ಟೆ ತುಂಬ ಊಟ 20 ರೂಪಾಯಿ, ಎಷ್ಟು ಬೇಕಾದಷ್ಟು ಒಂದು ಮನುಷ್ಯ ಒಂದು ಪ್ಲೇಟ್ನಾಗ ಉಣ್ಬೋದು.
ಹಾಂ ಹಾಂ, 20 ರೂಪಾಯಿ ಕೋಟು. ಹಾಂ, ಎಷ್ಟು ಬೇಕಷ್ಟು ತಿನ್ಬೋದು.
20 ರೂಪಾಯಿಂದ ಚಾಲೂ ಮಾಡಿದ್ರು ರೀ.
ಒಂದು ರೊಟ್ಟಿ ತಿಂದರು 20 ರೂಪಾಯಿ,
20 ರೂಪಾಯಿ ಅವತ್ತು ಅನ್ನ ರೈಸ್ ಸಾರ ರೈಸ್ ಸಾಂಬಾರು ಉಂಡ್ರೂ 20 ರೂಪಾಯಿ, 100 ರೊಟ್ಟಿ ತಿಂದ್ರೂ 20 ರೂಪಾಯಿ.
100 ರೊಟ್ಟಿ ತಿಂದರು 20 ರೂಪಾಯಿ.
ಒಬ್ಬರೇ ಉಣೋದು ಒಂದು ಪ್ಲೇಟ್ನಾಗ, ಒಬ್ಬರೇ ಉಣೋದು, ಎಷ್ಟು ಬೇಕು ಅಷ್ಟು ತಿನ್ಬೋದು.
ಒಬ್ಬರೇ ಉಣ್ಣೋದು. ಹಾಂ, ಅವ್ರು ಎಷ್ಟು ಬೇಕಾದ್ರೆ ತಿನ್ಬೋದು. ಹಾಂ ಹಾಂ,
ಆವಾಗ 20 ರೂಪಾಯಿ ಹಿಡ್ಕೊಂಡು ಸ್ಟಾರ್ಟ್ ಆಗಿದ್ದು ಮುಂದೆ 25 ಆತು ರೀ.
25 ಮಾಡಿರಿ. ಹಾಂ ಹಾಂ,
ಆಮೇಲೆ 30 ಆಯ್ತು, 30 ಹೋಗಿ 40 ಆಯ್ತು ರೀ.
40.
40 ಹೋಗಿ ಈಗ ಒಂದು 3 ವರ್ಷ ಆಯಿತು, 50 ಆಗೈತಿ.
50 ರೂಪಾಯಿ.
50 ರೂಪಾಯಿ ಮಾಡ್ಯಾವ.
ಹಾಂ.
ಈಗಾದರೂ ಅನ್ಲಿಮಿಟೆಡ್ ಏನು ಬೇಕಾದ 50 ರೂಪಾಯಿದಾಗ ಊಟ ಮಾಡ್ಬೋದು, ಸಾಕು ನಮಗೆ.
ಈಗ ಒಬ್ಬ ವ್ಯಕ್ತಿ ರೀ ಒಂದು ರೊಟ್ಟಿ ಅನ್ನ ಸಾರ ತಿಂದ್ರೂ 50 ರೂಪಾಯಿ.
ಹಾಂ ರೀ, 50 ರೂಪಾಯಿ ರೀ.
100 ರೊಟ್ಟಿ ಎಷ್ಟು ಬೇಕು?
ಅವ 50 ರೊಟ್ಟಿ ಉಂಡು ರೈಸ್ ಉಂಡ್ರೂ 50 ರೂಪಾಯಿ ರೀ.
50 ರೂಪಾಯಿ ಅಷ್ಟೇ.
ಅಷ್ಟೇ, ಹೆಚ್ಚಿಗೆ ತೊಗೊಳಲ್ಲ.
ಹಾಂ
ಭಾಳ ಉಂಡಾರ ಭಾಳ ತೊಗೊಳಂಗಿಲ್ಲ ರೀ, ಕಡಿಮೆ ಉಂಡಾರ ಕಡಿಮೆ ತೊಗೊಳಂಗಿಲ್ಲ.
ಹಾಂ, ಒಂದೇ ರೇಟ್.
ಒಂದು ಮನುಷ್ಯನಿಗೆ 50 ರೂಪಾಯಿ.
ಭಾಳ ಜನ ಬರ್ತಿರ್ಬೇಕ್ರಿ ಇಲ್ಲಿ.
ಇಲ್ಲಿ ನಮ್ಮಲ್ಲಿ ಡೈಲಿ ಏನಿಲ್ಲ ಅಂದ್ರೆ ಒಂದು ದಿವ್ಸಕ್ಕೆ 700ರಿಂದ 800 ಜನ ಊಟ ಮಾಡ್ತದಾರೆ ನಮ್ಮ ಹೋಟೆಲ್ದಾಗ, ನಮ್ಮ ಖಾನಾವಳ್ಯಾಗ 700ರಿಂದ 800 ಜನ ಊಟ ಮಾಡ್ತದೆ.
ಹಾಂ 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 ಹಾಂ
ಮತ್ತು ಇನ್ನೊಂದು ಇವು ಅಂಥ ಇಂಥ ಫಂಕ್ಷನ್ ಇರ್ತಾವಲ್ಲ ರೀ, ಚಲೋ ಕೆಟ್ಟ ಅವು ಇವೆಲ್ಲ ಥರ ಫಂಕ್ಷನ್ ಸುತ್ತಮುತ್ತ ಏರಿಯಾದಾಗ.
ಹಾಂ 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 ಹಾಂ, ಅವಕ್ಕೆಲ್ಲ ಸಪ್ಲೈ ಮಾಡ್ತೀರಿ?
ಹಾಂ, ಅವೇನು ಹೇಳ್ತಾರಲ್ರಿ, ಆರ್ಡ್ರ್ ಕೊಡ್ತಾರಲ್ಲ ಅವ್ರಿಗೆಲ್ಲ ಸಪ್ಲೈ ಮಾಡ್ತೀವಿ ರೀ.
ಹಾಂ ಹಾಂ
ಅದು ಪಾರ್ಸಲ್ ಕೊಡೋದು ಏನೈತಿ ಸ್ವೀಟ್ ಮ್ಯಾಗ ಹೋಕೈತಿ. ಇಲ್ಲಿ ಸ್ವೀಟ್ ಕೊಡಂಗಿಲ್ಲ ನಾವು, ಖಾನಾವಳಿಗೆ ಯಾವ ಥರನೂ ಸ್ವೀಟ್ ಕೊಡಂಗಿಲ್ಲ ರೀ.
ಹಾಂ, ಇಲ್ಲಿ ಊಟ ಮಾಡೋರಿಗೆ.
ಊಟ ಮಾಡೋರಿಗೆ 50 ರೂಪಾಯಿ.
ಹಾಂ ಹಾಂ
ಅವ್ರು ಯಾವ ಥರ ಸ್ವೀಟ್ ಹೇಳ್ತಾರೆ ಆ ಸ್ವೀಟ್ ಮ್ಯಾಗ ಒಂದು 10-20 ರೂಪಾಯಿ ಜಂಪ್ ಮಾಡಿ ಪಾರ್ಸಲ್ ಕಳಿಸ್ತೀವಿ ರೀ ಗಾಡಿ ಕೊಟ್ಟು.
ಹಾಂ ಹಾಂ, ಅದ್ರ ಜೊತೆ ಸ್ವೀಟ್ ಕಳಿಸ್ತೀರಿ?
ಅದ್ರ ಜೊತೆ ಸ್ವೀಟ್ ಕಳಿಸ್ತೀವಿ. ಅವ್ರು ಯಾವ ಸ್ವೀಟ್ ಹೇಳ್ತಾರೆ ಆ ಸ್ವೀಟ್ ಕಳಿಸ್ತೀವಿ.
ಹಾಂ ಹಾಂ
ಅದು ಒಂದು ಸ್ವಲ್ಪ ರೇಟ್ ಜಂಪ್ ಇರ್ತೈತಿ, ಒಂದು 10-20 ರೂಪಾಯಿ ಇದಕ್ಕೆ ಅದಕ್ಕೆ ಡಿಫ್ರೆನ್ಸ್ ಇರ್ತೈತಿ, ಡಿಫ್ರೆನ್ಸ್ ಇರ್ತೈತಿ.
ಹಾಂ, ಡಿಫ್ರೆನ್ಸ್ ಆಗುತ್ತೆ.
ಅದು ಅನ್ಲಿಮಿಟೆಡ್.
ಹಾಂ ಹಾಂ,
ಅವ್ರು ಯಾವ ಜಾಗ ಯಾವ ಸ್ಪಾಟ್ ಹೇಳ್ತಾರೆ ಅಲ್ಲಿ ಹೋಗಿ ಕೊಟ್ಟರು ಡೆಲಿವರಿ ಕೊಟ್ಟರು ಅದು ಅನ್ಲಿಮಿಟೆಡ್ ರೀ, ಲಿಮಿಟ್ ಇಲ್ಲ.
ಹ್ಞೂ ಹ್ಞೂ.
ಅದನ್ನು ಅನ್ಲಿಮಿಟೆಡ್ ಕೊಡ್ತೀವಿ
ಈಗ ನೀವು ಊಟಕ್ಕೆ ಏನೇನು ಕೊಡ್ತೀರಿ?
ನೋಡ್ರಿ. ನಾವು ಇಲ್ಲಿ ಹೋಟೆಲ್ದಾಗ 2 ಥರ ಪಲ್ಯ ರೀ, ಹಿಂಡಿ, ಉಪ್ಪಿನಕಾಯಿ, ಮೊಸರು, ರೈಸು, ಸಾಂಬಾರು, ಸಜ್ಜಿ ರೊಟ್ಟಿ, ಜೋಳದ ರೊಟ್ಟಿ, ಚಪಾತಿ, ಏನು ಬೇಕಾದ್ರೆ ಉಣ್ಬೋದು ರೀ ಕಸ್ಟಮರ್, ಉಣ್ಬೋದು, ಹೊಟ್ಟೆ ತುಂಬ ಉಣ್ಬೋದು 50 ರೂಪಾಯಿದಾಗ.
ಹಾಂ, ಎರಡು ಥರ ಪಲ್ಯ. ಹಾಂ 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 ಹಾಂ, ಏನು ಬೇಕು ನಾವು ಕೇಳಿ ತೊಗೊಂಡು ಉಣ್ಬೋದು 50 ರೂಪಾಯಿನ. ಹಾಂ ಹಾಂ
ಮತ್ತು ಇನ್ನೂ ಒಂದೆರಡು ಐಟಮ್ ನಾವು ಮಾಡ್ತೀವಿ, ಹೂರ್ಣದ ಹೋಳ್ಗೆ, ಶೇಂಗಾದ ಹೋಳ್ಗೆ.
ಹಾಂ ಹಾಂ, ಶೇಂಗಾದ ಹೋಳ್ಗೆ. ಹಾಂ, ಎಕ್ಸ್ಟ್ರಾ ಚಾರ್ಜ್.
ಅದು ಎಕ್ಸ್ಟ್ರಾ ಚಾರ್ಜ್ ರೀ, 30 ರೂಪಾಯಿಗೆ ಒಂದು ರೀ ಅದು.
ಹಾಂ ಹಾಂ
ಅವು ಯಾರು ಕಸ್ಟಮರ್ ತೊಗೊಂಡ್ರಂದ್ರೆ ಊಟ ಏನು ಬೇಕಾದ್ ಉಣ್ಲಿ ಅವರು 50 ರೂಪಾಯಿ.
ಹಾಂ ಹಾಂ ಹಾಂ,
ಇವತ್ತೊಂದು ಶೇಂಗಾದ ಹೋಳಿಗೆ ಬೇಕಂದ್ರೆ 30 ರೂಪಾಯಿ, ಒಂದು ಹೂರ್ಣದ ಹೋಳಿಗೆ ಬೇಕಂದ್ರೆ 30 ರೂಪಾಯಿ, ಅದು ಎಕ್ಸ್ಟ್ರಾ ಚಾರ್ಜ್ ರೀ.
30 ರೂಪಾಯಿ. ಹಾಂ ಹಾಂ, ಮ್ಯಾಲ ಅವ್ರು ಕೇಳಿ ತೊಗೊಂಡ್ರೆ ಅದು ಎಕ್ಸ್ಟ್ರಾ ಚಾರ್ಜ್.
ಕೇಳಿ ತೊಗೊಂಡ್ರಂದ್ರೆ, ಎಲ್ಲಿಕಂದ್ರೆ ಏನು ತೊಗೊಳಂಗಿಲ್ಲ ರೀ, 50 ರೂಪಾಯಿ ಅಷ್ಟೇ.
ಓಕೆ. ಹಾಂ ಹಾಂ, ಬಿಜಾಪುರ ಎಷ್ಟು ಕಿಲೋಮೀಟ್ರ್ ಆಕತ್ರಿ ಇಲ್ಲಿಂದ?
ಇದು ನೋಡಿರಿ, ಬಿಜಾಪುರ ಒಂದು 14 ಕಿಲೋಮೀಟ್ರ್ ಅದ ರೀ.
14 ಕಿಲೋಮೀಟ್ರ್ ಆಕತಿ.
ಈ ಕಡೆ ಬಬಲೇಶ್ವರ ಒಂದು 8 ಕಿಲೋಮೀಟ್ರ್ ಅದ.
8 ಕಿಲೋಮೀಟ್ರ್ ಆಕತಿ.
ನಡಬರ್ಕ ಬಿಜಾಪುರ ಜಿಲ್ಲಾ ಬಬಲೇಶ್ವರ ತಾಲೂಕು ಸಾರವಾಡ ಗ್ರಾಮದಾಗ ಇದು ವೀರಭದ್ರೇಶ್ವರ ಲಿಂಗಾಯತ್ ಖಾನಾವಳಿ ವಿತ್ ಅಜ್ಜಿ ಲಿಂಗಾಯತ್ ಖಾನಾವಳಿ ಸಾರವಾಡ ಗ್ರಾಮದಾಗ ಐತ್ರಿ.
ಹಾಂ ಹಾಂ ಹಾಂ, ಅಜ್ಜಿ ಲಿಂಗಾಯತ್ ಖಾನಾವಳಿ. ಹಾಂ, ಯಾರು ಕೇಳ್ರು ಹೇಳ್ತಾರೆ.
ಹಾಂ, ಯಾರು ಕೇಳಿದ್ರು ನೀವು ಬೇಕಾದವ್ರನ್ನ ಕೇಳ್ರಿ. ಸಾರವಾಡದಾಗ ಬಂದು ಬೇಡ, ಸುತ್ತಮುತ್ತ ಏರಿಯಾದಾಗ ಒಂದು ಕೂಸಿನ ಕೇಳಿದ್ರು ಅಜ್ಜಿ ಅಂಗಡಿ ಸಾರವಾಡ ಬಸ್ ಸ್ಟ್ಯಾಂಡ್ ಮ್ಯಾಗ ಐತಿ.
ಹಾಂ, ಬಸ್ ಸ್ಟ್ಯಾಂಡ್ ಮೇಲೆ ಐತಿ, ಯಾರು ಬೇಕಾದ್ರೂ ಹೇಳ್ತಾರೆ.
ಯಾರು ಬೇಕಾದವ್ರು ಹೇಳ್ತಾರೆ, ಯಾರು ಬೇಕಾದವ್ರು ಕೇಳ್ರಿ ಹೇಳ್ತಾರೆ.
ಹಾಂ ಹಾಂ, ಈಗ ನಾವು ಅಜ್ಜಿಯವ್ರು ನೋಡ್ಬೇಕಂದ್ರೆ ಅಜ್ಜಿಯವ್ರು ಸಿಗ್ತಾರನ್ರಿ?
ಅಜ್ಜಿಯವ್ರು ನೋಡ್ರಿ, ಈ ಸಲ ಒಂದು ಸ್ವಲ್ಪ ಊರಾನ ಜನರ ಬೆಂಬಲದಿಂದ ಅವ್ರು ಎಲೆಕ್ಷನ್ಗೆ ನಿಂದ್ರಿಸಿದ್ರು, ಗ್ರಾಮ ಪಂಚಾಯತಿ ಎಲೆಕ್ಷನ್ಗೆ.
ಹಾಂ ಹಾಂ, ಪಂಚಾಯತಿ ರೀ. ಹಾಂ ಹಾಂ
ನಾವೆಲ್ಲ ಬ್ಯಾಡ ಅಂದೇವು, ಆದ್ರೂ ಕೇಳಿಲ್ಲ. ಊರಾಗ ಹಿರಿಯರು ಒತ್ತಾಯ ಮಾಡಿ ನಿಂದ್ರಿಸಿ ಅವ್ರನ್ನ ಆರಿಸ್ಕೊಂಬಂದ್ರ ಅವರು ಇದು ಆಗ್ಯಾರ ರೀ,
ಹಾಂ,
ಮೆಂಬರ್ ಸದಸ್ಯರಾಗ್ಯಾರ ರೀ.
ಸದಸ್ಯರಾಗ್ಯಾರ.
ಸದಸ್ಯರಾಗ್ಯಾರ. ಹಿಂಗಾಗಿ ಕಿಶನ್ ಒಂದು ಸ್ವಲ್ಪ ನಮ್ಮ ಊರಾಗ ಇದು ಏನು 24x7 ನೀರಿಂದ ಸರಬರಾಜು ಅಂತ ಹೇಳಿ ಕಿಶನ್ ಇದನ್ನ ಏನು ನೀರು ಕುಂದ್ರಿಸ್ಯಾರ, ಜಲ್ ಜೀವನ್ ಮಿಷನ್ ಕುಂದ್ರಿಸ್ಯಾರಲ್ರಿ.
ಹಾಂ ಹಾಂ ಹಾಂ, ಜಲ್ ಜೀವನ್. ಹಾಂ ಹಾಂ ಹಾಂ
ಇದು ಉದ್ಘಾಟನೆ ಸಂಬಂಧ ಸ್ವಲ್ಪ ಕೆಲವೊಬ್ರು ಬಂದಾರ, ಅದಕ್ಕೆ ಇವ್ರನ್ನೂ ಕರೆಸ್ಯಾರ.
ಹಾಂ,
ಇವ್ರು ಪಂಚಾಯತಿಗೆ ಹೋಗ್ಯಾರ ರೀ, ಬರ್ತಾರೆ ಇನ್ನೊಂದು ತಾಸು ಬಿಟ್ರಿ.
ಹೋಗ್ಯಾರ. ಈ ಸಲ ಆರಿಸ್ ಬಂದಾರ ರೀ.
ಆರಿಸಿ ಬಂದಾರ ರೀ.
ಆರಿಸಿ ಬಂದಾರ್ರಿ.
ಹಾಂ,
ಬರ್ತಾರೆ, ಪಂಚಾಯತಿಗೆ ಹೋಗ್ಯಾರ, ಮೀಟಿಂಗ್ ಐತೆ ಪಂಚಾಯತ್ಯಾಗ, ಅದನ್ನ ಮುಗಿಸ್ಕೊಂಡು ಬರ್ತಾರೆ.
ಆಯ್ತು. ಆಯಿಯವ್ರಿಗೆ ಭೇಟಿ ಆಗೊಂಡ್ರಿ. ಇಲ್ಲಿ ಡೈಲಿ ಎಷ್ಟು ಜನ ಬರ್ತಾರೆ ಕೆಲ್ಸಕ್ಕೆ ಅಡುಗೆ ಮಾಡಕ್ಕೆ?
ಇಲ್ಲಿ ನಮ್ಮಲ್ಲಿ ನೋಡ್ರಿ ಕೆಲ್ಸಕ್ಕೆ 16ರಿಂದ 17 ಜನ ಲೇಡೀಸ್ ಅದಾರ ರೀ.
ಲೇಡೀಸ್? ಹಾಂ ಹಾಂ ರೀ.
ಲೇಡೀಸ್ ಅವ್ರ ಪೇಮೆಂಟ್ ನೋಡ್ರಿ, ಮುಂಜಾನೆ 7 ಗಂಟೆಗೆ ಬರ್ತಾರೆ ಅವ್ರು.
ಹಾಂ ರೀ.
ಮುಂಜಾನೆ 7 ಗಂಟೆಗೆ ಬಂದ್ರಂದ್ರೆ ಸಂಜೆ 7ರ ತನಕ ಅವ್ರಿಗೆ ಒಬ್ಬರಿಗೆ 500 ರೂಪಾಯಿ.
ಹಾಂ,
ಊಟ, ನಾಷ್ಟಾ, ಚಹಾ, ವೈನ ಎಲ್ಲ ಕೊಟ್ಟು 500 ರೂಪಾಯಿ ಪೇಮೆಂಟ್ ಕೊಡ್ತೀವಿ ರೀ ಒಬ್ರಿಗೆ.
ಎಲ್ಲ ನಿಮ್ಮ ಕಡೆನೂ ಅವ್ರದ್ದು?
ಎಲ್ಲ ನಮ್ಮ ಕಡೆ ರೀ.
ಹಾಂ
ಒಬ್ರಿಗೆ 500 ರೂಪಾಯಿ ಕೊಡ್ತೀವಿ ಡೈಲಿ. ಅವ್ರು ಹೋಗಾಗ ಅವ್ರವ್ರ ಕೈಯಾಗ ಅವ್ರು 500 ರೂಪಾಯಿ ಕೊಟ್ಟು ಹಚ್ಚಿ ಕೊಟ್ಬಿಡ್ತೀವಿ.
ಹಾಂ
ಆಮೇಲೆ ಸಂಜೆ 7ರಿಂದ ರಾತ್ರಿ 2 ಗಂಟೆ ತನಕ 6 ಜನ ಲೇಡೀಸ್ ಬರ್ತಾರೆ.
ಹಾಂ ಹಾಂ ಹಾಂ
ಅವ್ರಿಗೆ ಊಟ, ನಾಷ್ಟಾ, ಚಹಾ ಎಲ್ಲ ಕೊಟ್ಟು ಒಬ್ರಿಗೆ 300 ರೂಪಾಯಿ ಕೊಡ್ತೀವಿ.
ಒಬ್ಬರಿಗೆ 300 ರೂಪಾಯಿ ನೈಟ್ ಟೈಮ್.
ಒಬ್ರಿಗೆ 300 ನೈಟ್ ಟೈಮ್. ರಾತ್ರಿ 7ರಿಂದ ರಾತ್ರಿ 2 ಗಂಟೆ ತನಕ ಅವ್ರು ಬರ್ತಾರೆ.
ಅಂದ್ರೆ ನಿಮ್ಮ ಹೋಟೆಲ್ ಟೈಮಿಂಗ್ ಏನೈತ್ರಿ?
ನಮ್ಮ ಹೋಟೆಲ್ ಮುಂಜಾನೆ 8 ಗಂಟೆಗೆ ಊಟ ಚಾಲೂ ಆತಂದ್ರೆ ರಾತ್ರಿ 2 ಗಂಟೆ ಮಟ್ಟ ರೀ.
ರಾತ್ರಿ 2 ಗಂಟೆ ಮಟ್ಟ ಯಾವಾಗ ಬೇಕು ಅವಾಗ ಬರ್ಬೋದು, ಚಾಲೂ ಇರ್ತೈತಿ.
ರಾತ್ರಿ 2 ಗಂಟೆ ಯಾವಾಗ ಬೇಕಾದಾಗ ಬಂದು ಉಣ್ಬೋದು, ಚಾಲೂ
2 ಗಂಟೆ ಮಟ್ಟನು ಕಸ್ಟಮರ್ ಇರ್ತಾರ್ರಿ?
ಇರ್ತಾರೆ.
ಹಾಂ.
ನಾವೇ ಬ್ಯಾಸತ್ ಬಂದ್ ಮಾಡ್ತೀವಿ ರೀ.
ಓ
ಆದ್ರೆ ನಾವು ಬಂದ್ ಮಾಡಲಿಲ್ಲ ಅಂದ್ರೆ ಕಸ್ಟಮರ್ ಬೆಳಗನೂ ಇರ್ತಾರೆ ರೀ.
ಹಾಂ
ಆದ್ರೆ 2 ಗಂಟೆ ತನಕ ಯಾರು ಹಸಿದು ಬಂದನಂದ್ರು, ಒಂದು ವೇಳೆ ನಾವು ಬಂದ್ ಮಾಡಿ ಕ್ಲೋಸ್ ಮಾಡಿ ಮಲ್ಕೊಂಡಿದ್ರು ಸಹಿತ ಇಲ್ಲೇ ಮಲ್ಕೊಂಡಿರ್ತೀವಿ.
ಹಾಂ ರೀ.
ಯಾರ್ಯಾರೇ ಹಸಿದು ಬಂದನಂತೇಳಿ ಬಂದು ಎಬ್ಸಿದ್ರೆ ನಮ್ಮಲ್ಲಿ ಏನು ಖಾರ ನೀರನ್ನ ಇರಲಿ, ಖಾರ ಚಟ್ನಿನೇ ಇರಲಿ, ಅವ್ರಿಗೆ ಊಟ ಮಾಡಿಸಿ ಕಳಿಸ್ತೀವಿ, ಮಾಡಿಸಿ ಕಳಿಸ್ತೀವಿ.
ಹಾಂ ರೀ, ಮಾಡಿಸ್ ಕಳಿಸ್ತೀರಿ. ಹಾಂ ಹಾಂ. ಅಜ್ಜಿಯವ್ರ ಕಾಯಂ ಇಲ್ಲೇ ಕುಂಡಿರ್ತಾರನ್ರಿ ಹೋಟೆಲ್ ಚಾಲೂ ಇದ್ದಾಗ?
ಹಾಂ, ಅಜ್ಜಿಯವ್ರು ಇಲ್ಲೇ ಇಲ್ಲೇ ಇರ್ತಾರೆ ರೀ.
ಹಾಂ ಹಾಂ. ಈ ಎಷ್ಟು ವರ್ಷ ಆತ್ರಿ ಅವರು ಗ್ರಾಮ ಪಂಚಾಯತಿ ಸದಸ್ಯರಾಗಿ?
ಅಜ್ಜಿಯವ್ರು ಇಲ್ಲೇ ಇರ್ತಾರೆ. ಆತು, ಈಗ 4 ವರ್ಷ ಮುಗಿದು 5ನೇ ವರ್ಷ ಚಾಲೂ ಐತ್ರಿ.
5ನೇ ವರ್ಷ ಚಾಲೂ ಆಯ್ತು.
ನಾಳೆ ಡಿಸೆಂಬರ್ 2025ಕ್ಕೆ ಡಿಸೆಂಬರ್ ಎಂಡಿಗೆ ಮುಗಿತೈತಿ.
ಹಾಂ ಹಾಂ. ಅವ್ರೇನು ಸ್ವ ಇಚ್ಛೆ ಏನಿತ್ತಿಲ್ಲ ಜನರ ಹೇಳೋದ್ರಿಂದ ಜನರು.
ಇಲ್ಲ ಇಲ್ಲ, ಜನರ ಬೆಂಬಲದಿಂದ ಜನ ನಿಂದ್ರಿಸ್ಯಾರ, ಜನ ಒತ್ತಾಯ ಮಾಡಿ ನಿಂದ್ರಿಸ್ಯಾರ ರೀ. ಅವ್ರೇನು ಸ್ವ ಇಚ್ಛೆಯಿಂದ ಇರ್ತಿಲ್ಲ. ಇಲ್ಲ ನಿಂದ್ರಸುನು ಅಜ್ಜಿನ ತಿಳ್ಕಿಸಂದು ಅಜ್ಜಿ ನಿಂದ್ರಿಸಿ ಆಯ್ಕೆ ಮಾಡಿ ತೊಗೊಂಬಂದಾರ.
ಹಾಂ ಹಾಂ.
35 ಹೋಟ್ಲೆ ಆಯ್ಕೆ ಮಾಡಿ ತೊಗೊಂಬಂದಾರ.
35 ಹೋಟ್ಲೆ
35 ಹೋಟ್ಲೆ ಆಯ್ಕೆ ಮಾಡಿ ತೊಗೊಂಬಂದಾರ.
ನಾವು ಇನ್ನೂ ಫಸ್ಟ್ ಬೈಟ್ ತೊಗೋಬೇಕಂದ್ರೆ ಅವರು ವ್ಯಾಪಾರ ಆಸಕ್ತಿ ಇದ್ರು, ನಾವು ಹೋಟೆಲ್ ಸಿಕ್ಕಿದ್ರು ಅವ್ರ ನೋಡೋಣ ತಮ್ಮ ವ್ಯಾಪಾರ ಹೆಂಗದ ಅಂತ ಹೇಳಿ ಹೋಟೆಲ್ ವ್ಯಾಪಾರ ಹೆಂಗೈತಿ ಅಜ್ಜಿಯವ್ರ ಕಡೆಯಿಂದ ಇರ್ಬೋದು, ಸ್ವೀಟ್ ಮಾತ್ರ ನೋಡ್ಬೇಕು ನೀವು, ಚಟ್ನಿ ಕುಡ್ಕೊಂಡು ಹೋಗ್ತೀರಿ. ಇಂಥ ವೆರೈಟಿ ನಿಮ್ಗೆ ಮಂಡ್ಯದಾಗ ಸಿಗಂಗಿಲ್ಲ. ಅವ್ರ ವ್ಯಾಪಾರ ಅಂತೂ ಖತರ್ನಾಕ್ ನಡೀತೈತಿ, ಬಹಳ ತಿಂಗಳಿಂದ. ಅವ್ರು ಎಷ್ಟೇ ಹೋಟೆಲ್, ಎಷ್ಟೇ ಅಂಗಡಿ ಇದ್ರು ಎಷ್ಟೇ ಅದು ಹೇಳ್ಬೇಕಂದ್ರೆ ನಮ್ಮ ದಾರಿ ಒಳಗೆ ಅವ್ರು 200-2000 ಕನ್ನಡ ಗಾಡಿ ಬಂದ್ ಅಂದ್ರೆ ನಾವು ಹೋಗಿದ್ವಿ. ಅವ್ರು ಮಾತ್ರ ಫೇಮಸ್
ಹೋಟೆಲ್ ಇತ್ತು ಅಂದ್ರೆ ಇನ್ನೂ ಭಾಳ
5000.
ಅಲ್ಲಿ ಸ್ವೀಟ್
ಜಾಸ್ತಿ ಐತಿ.
ಸ್ವೀಟ್
ನಮ್ಮ ಫ್ರೆಂಡ್ಸ್ ಬಂದಿದ್ದೇವೆ ರೀ, ಅವರು ಧಾರವಾಡದಿಂದ ಬಂದಿದ್ದಾರೆ ರೀ.
ಹಾಂ ಹಾಂ
ಅವರು ನಾವು ಬಂದು ಇಲ್ಲಿ ಊಟ ಗೀಟ ಮಾಡ್ಕೊಂಡು ಹೋಗಿದ್ದೇವೆ ರೀ.
ಹಾಂ ಹಾಂ ಹಾಂ.
ಚಲೋ ಊಟ ಕೊಡ್ತಾರೆ.
ಕ್ವಾಲಿಟಿ ಹೆಂಗೆ ಅನಿಸ್ತತ್ರಿ ನಿಮ್ಗೆ ಊಟದ್ದು?
ಕ್ವಾಲಿಟಿ ಕ್ವಾಂಟಿಟಿ ಚಲೋ ಅದ ರೀ.
ಅಂದ್ರೆ ರೀ ರೇಟ್ ಕಡಿಮೆ ಐತಂದ್ರೆ ಏನಾದ್ರು ಕ್ವಾಲಿಟಿ ಕಡಿಮೆ ಕೊಡ್ತಾರೋ?
ಇಲ್ಲ ಇಲ್ಲ ಇಲ್ಲ, ಕ್ವಾಲಿಟಿ ಅಂತೂ ಚಲೋ ಅದ ರೀ ಸರ್. ರೇಟ್ ಕಮ್ಮಿ ಅದ ಅಂದ್ರೂ ಕ್ವಾಲಿಟಿ ಚಲೋ ಅದ ರೀ, ಕ್ವಾಂಟಿಟಿನೂ ಚಲೋ ಅದ ರೀ ಸರ್.
ಹಾಂ ಹಾಂ ರೀ.
ಚಲೋ ಊಟ ಕೊಡ್ತಾರೆ ಸರ್. ಈ ಥರ ಕಮ್ಮಿ ರೇಟ್ಲಿ ಊಟ ಯಾರೂ ಕೊಡೋದಿಲ್ಲ ರೀ.
ಹಾಂ, ನಿಮಗೆ ಭಾಳ. ಹಾಂ
ಬಟ್ ಇವ್ರು ಕೊಡತ್ತಾರಂದ್ರೆ ಚಲೋ ಅದ ಸರ್.
ಹಾಂ. ಎಷ್ಟು ವರ್ಷದಿಂದ ನೀವು ಬರಾಕತ್ತೀರಿ ಇಲ್ಲಿ?
ಸರ್, ಇಲ್ಲಿ ನಾ ಒಂದು 2 ಇಯರ್ಸ್ ಆಯ್ತು ರೀ ಸರ್.
2 ಇಯರ್ಸ್ ಆತ್ ಬರಾಕತ್ತೀರಿ.
2 ಇಯರ್ಸಿಂದ ಬರ್ತಾ ಇದ್ದೀನಿ ಸರ್.
ಹಾಂ ಹಾಂ
ನಾನು ನಮ್ಮ ಫ್ರೆಂಡ್ಸ್ ಅವಾಗ ಅವಾಗ ಬರ್ತಾ ಇರ್ತೀವಿ ಸರ್.
ಹಾಂ
ಈ ಲೈನಿಗೆ ಏನ್ರಿ ವಿಸಿಟ್ ಅದು ಇತ್ತಪ್ಪ ಅಂದ್ರೆ ಬಂದು ಇಲ್ಲೇ ಊಟ ಮಾಡ್ಕೊಂಡು ಹೋಗ್ತೀನಿ ಸರ್.
ಹಾಂ ಹಾಂ.
ಹಾಂ ಹಾಂ, ಜಾಬ್ ಮಾಡ್ತೀನಿ ಸರ್.
ನೌಕರಿ ಮಾಡ್ತೀರೇನು? ಜಾಬ್ ICICI ಬ್ಯಾಂಕ್ನಾಗ ಜಾಬ್ ಮಾಡ್ತೀರಿ.
ICICI ಬ್ಯಾಂಕಲ್ಲಿ ನಾನು ಜಾಬ್. Yes sir, yes.
ಹಾಂ, ನಿಮ್ಮ ಫ್ರೆಂಡ್ಸು ಬಂದಿರ್ತಾರೆ ಇಲ್ಲಿ ಊಟಕ್ಕೆ.
ಫ್ರೆಂಡ್ ಸರ್ಕಲ್ ನಾವು ಬಂದು ಹೋಗ್ತೀವಿ ಸರ್.
ಹಾಂ, ನಿಮ್ಗೆ ಸರಿ ಅನ್ಸೈತ್ರಿ ಊಟ?
ಚಲೋ ಅದ ಸರ್, ಚಲೋ ಅದ ಸರ್.
ಊಟ ಎಷ್ಟು ಬೇಕಷ್ಟು ತಿನ್ಬೋದು 50 ರೂಪಾಯಿ.
ಅನ್ಲಿಮಿಟೆಡ್ ಅದ ರೀ ಸರ್, ಅನ್ಲಿಮಿಟೆಡ್. ಈ ಸದ್ ನೋಡ್ರಿ ಊಟ ಮಾಡತ್ತೀವಿ ಈಗ.
ಹಾಂ ರೀ.
2 ಚಪಾತಿ ಊಟ ಮಾಡಿದ್ವಿ, ಇನ್ನೂ ಊಟ ಮಾಡ್ಬೋದು ಸರ್. ಏನು ಅನ್ಲಿಮಿಟೆಡ್ ಅದ ಸರ್.
ಹಾಂ ಹಾಂ, ಎಲ್ಲ ಬಿಸಿದಾನ ಕೊಡ್ತಾರೆ.
ಹಾಂ, ಬಿಸಿದೇ ಕೊಡ್ತಾರೆ ಸರ್.
ಹಾಂ, ಏನು ಮಾಡಿಟ್ಟಿದ್ದು?
ಹಾಂ, ಏನೇ ಹಂಗೇನಿಲ್ಲ ಸರ್, ಬಿಸಿ ಬಿಸಿದ ಎಲ್ಲ ಅಡ್ಗೆ ಬಿಸಿದೇ ಕೊಡ್ತಾರೆ ಸರ್. ಅವಾಗಿನ ಅವಾಗೆ ಹಂಚಿನಾಗಿಂದ ತೆಗೆದು ಕೊಡ್ತಾರೆ.
ಹಾಂ, ಕ್ವಾಲಿಟಿ ಒಳಗೆ ಏನು ಕಾಂಪ್ರಮೈಸ್ ಇಲ್ಲ.
ಏನೇನಿಲ್ಲ ಸರ್, ಕ್ವಾಲಿಟಿ ಕ್ವಾಂಟಿಟಿ ಚಲೋ ಸರ್.
ಹಾಂ ಹಾಂ. ಡೈಲಿ ಎಷ್ಟು ರಶ್ ಇರ್ತೈತೇನ್ರಿ ಇದು?
ಹಾಂ, ಇರ್ತದೆ ಸರ್, ಡೈಲಿ ಇಷ್ಟು ರಶ್ ಇದ್ದೇ ಇರ್ತದೆ ಸರ್.
ಹಾಂ ಹಾಂ, ಏನು ಬೇಕು ಅದನ್ನೆಲ್ಲ ಹೇಳಿ ನೀಡ್ತಾರ.
ಹಾಂ ಸರ್. ಹಾಂ ಹಾಂ ಹಾಂ, ನೀಡ್ತಾರೆ ಸರ್. ಅವ್ರಾಗೆ ಬಂದು ಬಂದು ನೀಡೋದು ಸರ್ವ್ ಅದು ಮಾಡ್ತಾರೆ ಸರ್.
ಹಾಂ ಹಾಂ, ಏನು ಕೇಳ್ತೀರಿ ಅದನ್ನೆಲ್ಲ ನೀಡ್ತಾರ.
ಏನು ಏನು ಕೇಳ್ತಾರೆ ಅದೆಲ್ಲ.
ಹಾಂ, ಇದೇ ಇದೇ ಭಾಳ ಆತು ಇಷ್ಟ್ಯಾಕ ಏನು ರಿಸ್ಟ್ರಿಕ್ಷನ್ ಏನಿಲ್ಲ, ನೀವು ಎಷ್ಟು ಹೇಳ್ತೀರಿ ಅಷ್ಟು ನೀಡ್ತಾರೆ.
ಏನು ಏನು ಇದು ಏನು ಇದು ಇಲ್ಲ, ಎಷ್ಟು ಹೇಳ್ತಾರೆ ಅದನ್ನು.
ಕ್ವಾಲಿಟಿ ಏನು ಕಡಿಮೆ ಆಗಿಲ್ಲ ಇಷ್ಟು ದಿನ ಆದರೂ.
ಕ್ವಾಲಿಟಿ ಅಂತೂ ಇನ್ನ ತನಕ ಕಮ್ಮಿ ಇಲ್ರಿ ಸರ್. ಇಲ್ಲಿ ಚಲೋ ಅದ ರೀ ಸರ್, ಫುಡ್ ಚೆನ್ನಾಗದ ರೀ.
ಹಾಂ ಹಾಂ, ಮನೆ ಊಟ.
ಮನಿ ಊಟ ಇದ್ದಂಗೆ ಅದ ಸರ್, ಮನಿ ಊಟ ಇದ್ದಂಗೆ.
ಹಾಂ, ಜವಾರಿ ರೊಟ್ಟಿ ಕೊಡ್ತಾರ.
ಆ ಜವಾರಿ ರೊಟ್ಟಿ, ಹೋಳ್ಗೆ ಗಿಳಿಗೆ ಎಲ್ಲ ಥರ ಕೊಡ್ತಾರೆ.
ಹಾಂ, ಹೋಳ್ಗಿನೂ ಕೊಡ್ತಾರಲ್ರಿ.
ಹೋಳ್ಗೆ ಅದ ಸರ್, ಹೋಳ್ಗೆ ಕೊಡ್ತಾರೆ.
ಹಾಂ ಹಾಂ
ಉಂಡೀನ್ರಿ ಸರ್, ಒಂದು ಲಾಸ್ಟ್ ಟೈಮ್ ಬಂದಾಗ ಹೋಳ್ಗೆ, ಶೇಂಗಾ ಹೋಳ್ಗೆ ಅದು ಕೊಟ್ಟಿದ್ದಾರೆ, ಊಟ ಮಾಡೀನಿ ಸರ್.
ಹಾಂ ಹಾಂ ಹಾಂ. ಜನರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು ಈ ಹೋಟೆಲ್ ಬಗ್ಗೆ?
ಸರ್ ಚಲೋ ಅದ ರೀ, ಎಲ್ಲಾರು ಬರ್ರಿ. ಬಿಜಾಪುರದಿಂದ 15 ಕಿಲೋಮೀಟ್ರ್ ಆಗ್ತದ್ರಿ.
ಹಾಂ
ಬಂದು ಎಲ್ಲಾರು ಬಂದು ಊಟ ಮಾಡ್ಕೊಂಡು ಹೋಗ್ರಿ.
ಹಾಂ.
ಇಷ್ಟೇ ಮಾಡಿ.